ಎಲ್ಲ ಸಿಕ್ಕಿದೆ ಸರ್, ಅನುಭವಿಸಿದ್ದೀನಿ ಸರ್. ನಿನ್ನೆ ಗುಲ್ಬರ್ಗಾದ ಕನ್ನಡ ರಾಜ್ಯೋತ್ಸವಕ್ಕೆ ಹೋಗ್ತೀನಿ ಕಲಬುರಗಿಗೆ, ಇಲ್ಲಿಂದ ಫ್ಲೈಟ್ ಕಳಿಸ್ಕೊಟ್ರು ಸರ್. ಇನ್ನೇನು ಸರ್ ಬೇಕು? ಇಷ್ಟೆಲ್ಲ ಗೌರವಗಳು ಇದ್ದಲ್ಲೇ ಬರ್ತಾ ಇದೆ ಅಂದಾಗ ಮನುಷ್ಯ ಬೇಡಿಕೆಲಿದ್ದಾಗಲೇ ನಿಲ್ಲಿಸ್ಬಿಡ್ಬೇಕು. ಅಂದರೆ ಗೌರವಪೂರ್ವಕವಾಗಿ ರಿಟೈರ್ಮೆಂಟ್ ತೊಗೋಬೇಕು ಒಂದು. ಇದು ರಿಟೈರ್ಮೆಂಟ್ ಅಂತ ಹೇಳಲ್ಲ, ನನಗೊಂದು ಬ್ರೇಕ್ ಬೇಕು. ಆಮೇಲೆ ಬೆಂಗಳೂರು ಸ್ಟ್ರೆಸ್ ನನಗೆ ಆಗ್ತಾ ಇಲ್ಲ, ಆರೋಗ್ಯ ಸ್ವಲ್ಪ ತಲೆ ಕೈ ಕೊಡ್ತಾ ಬಂತು, ತಲೆನೋವು ಬರೋಕ್ಕೆ ಶುರುವಾಯಿತು ಇಲ್ಲೆಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ನೀವು ಒಂದು ಹಳ್ಳಿ ಸೊಗಡಿನ ವಾತಾವರಣ, ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಅದು ಕೂಡ ಚಾಮರಾಜನಗರ ಡಿಸ್ಟಿಕ್ಕು, ಹನೂರು ತಾಲೂಕು, ಹಲಗಾಪುರ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಆದ್ರೆ ಅನೇಕ ಕಾರಣಗಳು ಕೂಡ ಇದೆ ಇಲ್ಲಿಯವರೆಗೂ, ಬೆಂಗಳೂರಿಂದ ಇಲ್ಲಿಯವರೆಗೂ ಹುಡ್ಕೊಂಡ್ ಬರ್ಲಿಕ್ಕೆ. ನಿಮಗೆ ಸುತ್ತಮುತ್ತ ಒಂದು ತೋಟ, ಜೊತೆಗೆ ಒಂದಿಷ್ಟು ಹಸುಗಳು, ಒಂದು ಪುಟ್ಟದಾದಂಥ ಮನೆ, ತೋಟದ ಮನೆ ಕಾಣ್ತಾ ಇದೆ. ಯಾರ ಮನೆ ಅನ್ನೋ ಕುತೂಹಲ ಸಹಜವಾಗಿ ನಿಮಗೂ ಕೂಡ ಇದ್ದೇ ಇರುತ್ತೆ. ಒಬ್ಬ ನಟ, ಕಲಾವಿದ, ಬಿಗ್ ಬಾಸ್ ವಿನ್ನರ್, ಜೊತೆಗೆ ಒಂದಿಷ್ಟು ಖ್ಯಾತಿಯನ್ನ ಪಡೆದಂತ ಒಂದು ಪರ ಮತ್ತೆ ವಿರೋಧ ಈ ತರದ ಚರ್ಚೆಗಳು ಯಾವಾಗಲೂ ಕೂಡ ಆಗ್ತಾ ಇರ್ತಕ್ಕಂಥ ಒಬ್ಬ ನಟ ಅಂತಲೂ ಕೂಡ ಹೇಳ್ಬೋದು. ಮಾತಾಡ್ತಾ ಇದ್ರೆ ಅವ್ರನ್ನ ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಪಟಪಟ ಅಂತ ಮಾತನಾಡ್ತಾ ಇರ್ತಾರೆ. ಅನೇಕ ವಿಚಾರಗಳನ್ನು ಕೂಡ ತಿಳ್ಕೊಂಡಿದ್ದಾರೆ. ಆದ್ರೆ ಅವರ ಬದುಕು ಈಗ ಬೆಂಗಳೂರಿಂದ ಇಲ್ಲಿಯವರೆಗೂ ಶಿಫ್ಟ್ ಆಗ್ಬಿಟ್ಟಿದೆ. ನಾನು ಬೆಂಗಳೂರಿನಲ್ಲಿ ಇರೋದಿಲ್ಲ, ಒಂದಿಷ್ಟು ಸಿನಿಮಾಗಳ ಕೆಲಸ ಮುಗಿಸ್ಕೊಂಡು ಇಲ್ಲೇ ಸೆಟ್ಲ್ ಆಗಿಬಿಡ್ತೀನಿ ಅಂತ. ಅವರ ತೋಟ, ಅವರ ಮನೆ, ಅವರ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಿದೆ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕರೀತಾರೆ, ಜೊತೆಗೆ ಹಾಲನ್ನ ಡೈರಿಗೆ ಹೋಗಿ ಹಾಕಿ ಬರ್ತಾರೆ, ಜೊತೆಗೆ ಹಸುವಿನ ಸಗಣಿಯನ್ನ ಬಾರಿಸ್ತಾರೆ. ಒಬ್ಬ ನಟ ತನ್ನ ಮೂಲ ಬೇರನ್ನ ಕಳೆದುಕೊಳ್ಳದೆ ಮತ್ತೆ ಅದೇ ಜಾಗಕ್ಕೆ ಬರೋದಿದೆಯಲ್ಲ, ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ತನ್ನ ಊರು, ತನ್ನ ಈ ಸುತ್ತಮುತ್ತಲಿನ ಪ್ರಕೃತಿ, ಇದರ ನಂಟನ್ನ ಅವರೆಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಸೊ ಹಾಗಾಗಿ ಆ ಥರದ ಒಬ್ಬ ನಟನ ಮನೆಗೆ ನಾನಿವತ್ತು ಬಂದಿದ್ದೀನಿ. ಅವರ ಕಂಪ್ಲೀಟ್ ಇಲ್ಲಿನ ಲೈಫ್ ಸ್ಟೈಲ್ ಹೇಗಿದೆ, ಫ್ಯಾಮಿಲಿ, ಅವರ ವೈಫ್, ಜೀವನ ಎಲ್ಲವನ್ನೂ ಮಾತಾಡ್ಸೋ ಪ್ರಯತ್ನವನ್ನ ಮಾಡೋಣ. ಇದು ಎಕ್ಸ್ಕ್ಲೂಸಿವ್, ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಅವ್ರ ಅನೇಕ ಸಂದರ್ಶನಗಳೆಲ್ಲರೂ ಕೂಡ ಮಾಡಿದ್ದಾರೆ. ಆದ್ರೆ ಅವರ ಗ್ರಾಮದ ಚಿತ್ರಣವನ್ನ ತೋರಿಸೋ ಒಂದು ಚಿಕ್ಕ ಪ್ರಯತ್ನವನ್ನ ನಾವು ನಮ್ಮ Avaniyana ಕಡೆಯಿಂದ ಮಾಡ್ತಾ ಇದ್ದೀವಿ. ದಯವಿಟ್ಟು ಬರ್ಬೋದು. ಆರಂಭದಲ್ಲಿ ನೀವು ಮನೆಯನ್ನ ನೋಡ್ತಾ ಇದ್ದಾರಲ್ಲ, ಇದೇ ಮನೆ. ತುಂಬಾ ಸಾದಾ ಸೀದಾ ಸರಳ ಮನೆ ಅಂತ ಹೇಳ್ಬೋದು. ತೋಟದ ಮನೆ, ಗ್ರಾಮದ ಒಳಗೂ ಕೂಡ ಇದೇ ತರದ ಒಂದು ಮನೆ ಇದೆ. ಸೊ ಅದನ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಬನ್ನಿ, ನೇರವಾಗಿ ಒಳಗೆ ಹೋಗೋಣ. ಕ್ಯಾಮ್ರಾ ಪ್ಯಾನ್ ಮಾಡ್ತಾ ಇರ್ತೀನಿ, ನಿಮಗೆ ಒಂದು ಆಶ್ಚರ್ಯ ಅನ್ಸ್ಬೋದು. ಯಾಕೆಂದ್ರೆ ಅವ್ರು ಊರ್ನಲ್ಲಿ ಯಾರಿಗೂ ಕೂಡ ಸಂದರ್ಶನ ಕೊಟ್ಟಿಲ್ಲ. ಅದು ನಮ್ಗೆ ಸ್ಪೆಷಲಿ ಸಿಕ್ಕಿದ್ದು ನನಗೆ ಬಹಳ ಖುಷಿ ಆಯ್ತು. So thank you.
ಈಗ ಹೊಂಟೋಗ್ಬಿಡ್ಲಾ?
ಏ ಬೇಡ ಸರ್,
ಮತ್ತೆ ಸಿಕ್ಕಿದ ಸಂತೋಷ. ಯಾರಿಗೂ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ನೋಡಿದವರು ನನ್ಗೆ ಫೋನ್ ಮಾಡಿದವ್ರು ನನ್ಗೆ ಬೈಯಲ್ವಾ? ನೀವು ಬೆಂಕಿನ ಹೆಂಗೆ ಇಟ್ಕೊಂಡಿರ್ತೀರ ಅಂದ್ರೆ ಸೀಮೆಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀರ, ಗೀರ್ಲಾ ಬೇಡವಾ ಅಂತ ನೀವು ಅದನ್ನ ಹೇಳಿ.
ಇಲ್ಲ ಇಲ್ಲ ಸರ್, ಇಲ್ಲ.
ಯಾರಿಗೂ ಸಿಕ್ಕಿಲ್ಲ ಅಂದ್ರೆ ಈ ಅಲ್ಲಿ ಕಾಮೆಂಟ್ ಹಾಕ್ತಾರೆ, ಈ ನನ್ನ ಮಗ ದೊಡ್ಡ ಪುಡಾಂಗ ಅಂತ ಹಾಕ್ತಾರೆ, ಇದು ನನಗೆ ಬೇಕಾ? ಅದ್ರ ಬದಲು ಸ್ನೇಹಿತರ ಪ್ರಥಮ್ನ ನೋಡಕ್ ಬಂದೇನಿ, ಮುಗಿದೋಯ್ತು. ಅದು ಬಿಟ್ಟು ಯಾರಿಗೂ ಸಿಗ್ಲ ಅಂದ್ರೆ ಒಂದು 10 ಜನಕ್ಕೆ ಫೋನ್ ಮಾಡಿ, ಪ್ರಥಮ್ ನಾವು ಫೋನ್ ಮಾಡಿದ್ವಿ ನಮಗೆ ಮಾತಾಡೋಕ್ಕಾಗಲ್ವಾ, ನಿಮ್ಮೂರು ನಾವು ಬರ್ತಿಲ್ವಾ ಅಂತ ಒಂದು 100 ಜನ ಕೇಳೋರೆ.
ಓಕೆ.
ಈಗ ಅವರೆಲ್ಲರ ಮಧ್ಯೆ ನೀನು ವಿಲನ್ ಮಾಡಿದ್ರಿ.
ಇಲ್ಲ ಇಲ್ಲ, ಸೀರಿಯಸ್.
ಈಗ ನೆಕ್ಸ್ಟ್ ಏನು ಮಾಡಿದ್ರಿ ನೀವು? ಅಷ್ಟೇ ಮಾಡಿಲ್ಲ, ಇನ್ನೊಂದು ಹಾಕ್ರಿ, ಯಾರಿಗೂ ಸಿಗದೆ ಇರೋದು ನಮಗೆ ಮಾಡಿಕೊಟ್ಟ ಪ್ರಥಮಿಗೆ ಅಂತ ಹಾಕಿದ ತಕ್ಷಣ ಕಮೆಂಟ್ಸ್, ಇವನೇನು ದೊಡ್ಡ ಪುಡಾಂಗ ಅಂತ ಒಂದು 200 ಜನ ಕಮೆಂಟ್ ಹಾಕ್ತಾರೆ.
ಎರಡೂ ಕಡೆ ಬೆಂಕಿ ಹಚ್ಚಿದ್ದಾಗಿದೆ. ಸೀಮೆಣ್ಣೆ ಪೆಟ್ರೋಲು ಸುರಿರಿ.
ಇಲ್ಲ ಇಲ್ಲ ಸರ್, ಕಮೆಂಟ್ಸ್ ಮಾಡೋರು ಮಾಡ್ತಾನೆ ಇರ್ತಾರೆ ಸರ್, ಏನ್ ತೊಂದರೆ ಇಲ್ಲ.
ನಮಸ್ಕಾರ. ರಾಕೇಶ್ ಅವರು ಬಹಳ ಕಾಲದಿಂದ ಒಬ್ಬ ಒಳ್ಳೆ ಪತ್ರಕರ್ತರವರು. ನಾನು ಯಾಕೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ, ಜರ್ನಲಿಸ್ಟ್ ಅಂದರೆ ಯೂಶಲಿ ಈಗ ಏನಾಗುತ್ತೆ, ಯೂಟ್ಯೂಬ್ ಬಹಳಷ್ಟು ಜನ ಮಾಡ್ತಾ ಇರ್ತಾರೆ. ಈಗ ಒಂದು 30-40 ಸಾವಿರ ಜನ ಇದ್ದಾರೆ.
ಅಯ್ಯೋ ಬೇಜಾನ್ ಜನ ಇದ್ದಾರೆ.
ಅದರಲ್ಲಿ ಕೆಲವರು ಜರ್ನಲಿಸಮ್ ಅಂದ್ರೆ ಏನು ಅಂತ ತಿಳ್ಕೊಂಡು ಮಾಡಿರ್ತಾರೆ. ನೀವು ಒಂದಷ್ಟು ಫೌಂಡೇಶನ್ನ ಸಿನಿಮಾ ಪತ್ರಕರ್ತರಾಗಿ ಕ್ರೈಮ್ ಎಲ್ಲದರಲ್ಲೂ ಒಂದಷ್ಟು ಕಲ್ತು ಬಂದಿದ್ದೀರಾ. ಅದರಿಂದ ನಿಮ್ಗೆ ಅದರ ಆಳ ಅರಿವು ಗೊತ್ತಿರೋದ್ರಿಂದ, ಜೊತೆಗೆ ಅಲ್ಲಿಂದನೂ ಸ್ನೇಹ ಹಂಗೆ ಬೆಳ್ಕೊಂಬಂದಿದೆ. ಸೊ ನಾನು ಅದು ಇಲ್ಲ ಅಂದಾಗಲ್ಲ, ನಮ್ಮೂರು ಬರ್ತೀನಿ, ನಾನು ಹೆಚ್ಚು ಕಡಿಮೆ 2 ತಿಂಗಳಿಂದ ಸಿನಿಮಾ ಕೆಲಸ ಮತ್ತು ಇದು ಎರಡೂ ಮಾಡ್ತಾ ಇದ್ದೀನಿ. ಸೊ ಅದ್ರ ಮಧ್ಯೆ ಬಂದಾಗ ಒಂದು ನೀವು 10 ಸಲ ಹೇಳಿದ್ರಿ, 9 ಸಲ ತಪ್ಪಿಸ್ಕೊಂಡೆ, 10ನೇ ಸಲ ತಪ್ಪಿಸ್ಕೊಳಕ್ಕಾಗಲ್ಲ, ಬಂದ್ರಿ, ಸಿಕ್ಕಾಕೊಂಡೆ ಅಷ್ಟೇ. ಸೊ ಬನ್ನಿ ಕೂತ್ಕೊಳ್ಳಿ, ನೀವು ಗೆಸ್ಟು, ನೀವು ಕೂತ್ಕೊಳ್ಳಿ.
ಸರ್ ಹೇಗಿದ್ದೀರಾ ಸರ್? ನನಗೆ ಈ ಥರದ ಮನೆಗಳಲ್ಲಿ ಕೂರ್ಬೇಕು ಇರ್ಬೇಕು ಅಂದ್ರೆ ಬಹಳ ಇಷ್ಟ ಸರ್. ಕೂರಿ ನೀವು.
ಓಕೆ, ನಾವು ಹಿಂಗೆ ಹೇಳಿ.
ನಾನು ಅಲ್ಲೇ ಕೂತಿದ್ರೆ ಆಗತ್ತೆ ಸರ್, ತುಂಬಾ ಸಲ.
ಅಬ್ಬಬ್ಬ, ಬೇಡ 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 ಬೇಡ, ಆರಾಮಾಗಿ ಕೂತ್ಕೊಳ್ಳಿ. ನೀವು ಗೆಸ್ಟು, ಮಾಡಿರಷ್ಟು ಅದೇ ಬೆಸ್ಟು. ಹೇಳಿ.
ನಿಮ್ಮ ಫಸ್ಟ್ ನೈಟ್ ದೆವ್ವ ಸಿನಿಮಾ ಡೈಲಾಗ್ ಸರ್ ಇದು.
ಅಯ್ಯೋ ಇಲ್ಲಪ್ಪ, ಅದೆಲ್ಲ ಸಿನಿಮಾದದು ನೆಕ್ಸ್ಟ್ ಮಂತ್ ರಿಲೀಸ್ ಇದೆ, ಅದು ನಡೀತಾ ಇದೆ. ಅದಕ್ಕೆ ಸಿನಿಮಾ ಮುಗಿಸ್ಬಿಟ್ಟೆ ನೋಡಿ.
ಹ್ಮ್ ಹ್ಮ್
ನಿಮಗೆ ನೀವೇನು ಕೇಳೋಕೆ ಹೊರಟಿದ್ದೀರಾ ಅನ್ನೋಕ್ಕೂ ಮುಂಚೆ ನಾನೇ ಒಂದು ಆಂಟಿಸಿಪೇಟರಿ ಹಾಕೊಂಡ್ಬಿಡ್ತೀನಿ, ಅರ್ಥ ಆಯ್ತಾ?
ಹ್ಮ್
ಬೆಂಗಳೂರು ಬಿಟ್ಟಿದ್ದೀವ? ನೋ, ಬೆಂಗಳೂರು ಆಲ್ಮೋಸ್ಟ್ ಹೊರಗಡೆ ಕಾಲಿಟ್ಟಾಗಿದೆ.
ಹ್ಮ್ ಹ್ಮ್
ಅಂದರೆ ಒಂದು ವಿಷಯ ಕರೆಕ್ಟಾಗಿ ತಿಳ್ಕೊಳ್ಳಿ, ನಾನು ಹೇಳ್ತಾ ಇರೋದು ಬಹಳಷ್ಟು ಒಳ್ಳೆಯ ವಿಚಾರ ನಮ್ಮ ಕುಟುಂಬದಲ್ಲಿ ನಡೀತಾ ಇದೆ.
ಹ್ಮ್
ಹಾಗಿದ್ದಾಗ ನಾನೇ ಒಂದು ಡಿಸಿಷನ್ ಮಾಡಬೇಕಾಗಿ ಬಂತು. ಜೊತೆಗೆ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆಗೆ ನೀವು ಉತ್ತರ ಕೊಡಿ, ನಾನು ಕೊಡಲ್ಲ. ಒಂದು ವರ್ಷಕ್ಕೆ ಒಂದು 30,000ದಿಂದ ಒಂದು 50,000 ಜನ ಸಿವಿಲ್ಸ್ ಎಕ್ಸಾಮ್ ಬರೀತಾರ, KAS, IAS ಅಥವಾ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟ್ರು ಬರೀತಾರ.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಅದರಲ್ಲಿ ವರ್ಷಕ್ಕೆ 30,000ದಿಂದ 50,000 ಜನ ಬರೀತಾರೆ. ಬಟ್ ವರ್ಷಕ್ಕೆ ಬಿಗ್ ಬಾಸ್ ವಿನ್ನರ್ ಅಂತ ಎಷ್ಟು ಜನ? ಒಬ್ಬನೇ ಅಲ್ವಾ?
ಹ್ಮ್
ಜೀವನದಲ್ಲಿ ಅತಿ ಅಪರೂಪದ ಅವಕಾಶ ಜನ ಕೊಟ್ಟಿದಾರಲ್ಲ, ಸಾಕು. ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ಗೆದ್ದಾಯಿತು. ನಾನು ಹೀರೋ ಆಗಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲ್ಲ, ಅದೇ 7 ಸಿನಿಮಾ ಹೀರೋ ಆದೆ, ಎಲ್ಲವೂ ಮಾರಾಟ ಆಗಿದೆ ರೀ ಕಲರ್ಸ್ಗೆ.
ಹ್ಮ್ ಹ್ಮ್
ಮೊದಲನೇ ಸಿನಿಮಾ ದೇವರಂತ ಮನುಷ್ಯ, you can watch the movie on Jio Hotstar.
ಹ್ಮ್
ಎರಡನೇ ಸಿನಿಮಾ MLA, ಅದು ಕೂಡ ಬಹಳ ಒಳ್ಳೆ ಹೆಸರು ತಂದುಕೊಡ್ತು. ಅಪ್ಪು ಸರ್ ತುಂಬ ಇಷ್ಟಪಟ್ಟು ಆಡಿಯೋ ತೊಗೊಂಡ್ರು. ನಿಮಗೆ ಅದು ಒಂದು ಸಣ್ಣ ವಿಚಾರ ಹೇಳಿ ಹೇಳ್ತೀನಿ. ಅವ್ರದ್ದು ಒಂದು ಸಿನಿಮಾ ಬಂತು, ಟಗರು, ಫಸ್ಟ್ ಅವ್ರ ಆಡಿಯೋ ತೊಗೊಂಡಿದ್ದು, ಸೂಪರ್ ಹಿಟ್ ಆಯಿತು. ಅದಾದಮೇಲೆ ಅಂಜನಿ ಪುತ್ರ, 2 ಹಿಟ್ ಆದಮೇಲೆ ಅಪ್ಪು ಸರ್ ವೈಯಕ್ತಿಕವಾಗಿ ಇಷ್ಟಪಟ್ಟು ತೊಗೊಂಡಿದ್ದು ನನ್ನ cinema MLA cinema audio, PRK audio ಸಂಸ್ಥೆಯಲ್ಲಿ.
ಹ್ಮ್
ನಾನು ಅವ್ರನ್ನ ಫೋನ್ ಮಾಡಿ ಕೇಳ್ಕೊಂಡೆ, ಮಾಡಿದ್ರು. ಸೊ ಇದಿಷ್ಟ ಆಯಿತು. ನೆಕ್ಸ್ಟು ನಟಭಯಂಕರ, ನಾನು ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಅದು ಈಡೇರಿಲ್ಲ ಅನ್ನೋ ಒಂದು ಕೊರಗು ಕಾಡ್ತಾ ಇತ್ತು. ಡೈರೆಕ್ಟರ್ ಆಗೋದೆ. ಆ ಸಿನಿಮಾ ಕಲರ್ಸ್ ಒಳ್ಳೆ ಪ್ರೈಸ್ ಕೊಟ್ಟು ತಗೊಂಡ್ತು. ನಾನು ಮಾಡ್ಕೊಂಡಿದ್ದಂತಹ ಸಾಲಕ್ಕೆ ಒಂದಷ್ಟು ಶಕ್ತಿ ಕೊಡ್ತು. ಈಗ ನೀವು ನೋಡಿ, ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ಗೆದ್ದೆ, ಸಿನಿಮಾಸ್ ಮಾಡಿದೆ.
ನನ್ನ ಸಿನಿಮಾ ಸೈಮಾ ಅವಾರ್ಡ್ಸಿಗೆ ನಾಮಿನೇಟ್ ಆಯಿತು, ಕುರಿ ಪ್ರತಾಪ್ ಆಯಿತು. ಈಗ ಯಾರಿಗಾದ್ರೂ ಕ್ರೆಡಿಟ್ ನನಗಲ್ವಾ?
ಹ್ಮ್
ಆ ಸಿನಿಮಾದ ಹಾಸ್ಯ ನಟ ಅಂತ ಕುರಿ ಪ್ರತಾಪ್ ಸೈಮಾ ಅವಾರ್ಡ್ಸ್ ನಾಮಿನೇಷನ್ಸ್ ಎಲ್ಲ ನೋಡಿದಾಗ ನನಗೆ ಬಂತು, ನಂಗೆ ಸಮಾಧಾನ ಇದೆ, ಇನ್ನೇನು ಬೇಕು? ಈಗ ವರ್ಷಕ್ಕೆ 350 ಸಿನಿಮಾ ರಿಲೀಸ್ ಆಗುತ್ತೆ ರೀ, 3, 4, 5 ಮಾತ್ರ ಚಾನಲ್ಗಳು ತೊಳತೆ. ಆ ಐದರಲ್ಲಿ ನಂದೊಂದು ಅಂದರೆ ಇನ್ನೇನು ಬೇಕು ಜಾಸ್ತಿ?
ಹ್ಮ್
ನಾನು ಯಾಕೆ ಎಕ್ಸ್ಪೆಕ್ಟ್ ಮಾಡಲಿ ರಾಕೇಶ್ ಅವರೇ?
ಹ್ಮ್
ಆಯಿತಾ? ಫಸ್ಟ್ ನೈಟ್ ವಿತ್ ದೆವ್ವ ಒಂದು ಹಾರರ್ ಕಾಮಿಡಿ. ಈಗ ನಾನು ಯಾಕೆ ಅದನ್ನು ಮಾಡಿದೆ ಅಂದರೆ, ಆ ಥರದ ಅಂದರೆ ನಿಮ್ಗೆ ನೇರವಾಗಿ ಹೇಳ್ತೀನಿ ಕೇಳಿ, ನಾನು ಯಾಕೆ ಹಿಂಗೆ ಸಿಗ್ತೀನಿ ನಿಮ್ಗೆ ಸಿಂಪಲ್ ಆಗಿ ಅಂದರೆ, ಈಗ ನಾನು ನಾರ್ಮಲಾಗಿ ಬಂದಾಗ ಇಲ್ಲ ಚೆನ್ನು ಇಟ್ಕೊಂಡು ಬರ್ತಿದ್ದೆ, ಕರೀರಿ ಸುಮ್ಮನೆ ಪ್ರಥಮನಿ
Pratham
ಹಿಂಗೆ ಮಾಸಿರೋ ಥರ ತಿರ್ಗಕ್ಕೆ ನಂಗೆ ಬರಲ್ವಾ? ಇದು ಯಾವುದು ಮಾಡಲ್ಲ, ನಾನು ಪ್ರಥಮ ಪ್ರಥಮಾಗೆ ಇದ್ದು ಬಿಡ್ತೀನಿ. ಸೊ ಸಿನಿಮಾ ಮಾಡಿದ್ದಾಯಿತು, ಎಲ್ಲವೂ ಆಯಿತು. ನನಗೆ ಕಾಶಿನಾಥ್ ಸ್ಟೈಲ್ ಆಫ್ ಸಿನಿಮಾಸ್ ಇದೆಲ್ಲ ಒಂದಷ್ಟು ಆಸಕ್ತಿ ಇತ್ತು, ಮಾಡಿದೆ. ಈಗೇನಾಯಿತು, ಸಿನಿಮಾಸ್ ಆಯಿತು, ಭಾಳಷ್ಟು ಒಳ್ಳೊಳ್ಳೆ ನ್ಯೂಸ್ಗಳು ಈ ಕುಟುಂಬದಲ್ಲಿ ಬರ್ತಾ ಇದೆ.
ಹ್ಮ್
ಸೊ ಹಿಂಗಿದ್ದಾಗ ನಾನು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗೆಲ್ಲ ಸಿಕ್ಬಿಡ್ತು ನೋಡಿ. 50,000 ಜನ ಸಿವಿಲ್ಸ್ ಎಕ್ಸಾಮ್ ಬರೀತಾರೆ, ಆದರೆ ವರ್ಷಕ್ಕೆ ಒಬ್ಬನೇ ಬಿಗ್ ಬಾಸ್ ವಿನ್ನರ್, ಅದು ಜನ ನನಗೆ ಕೊಟ್ಟವ್ರೆ.
ಹ್ಮ್
ಹೀರೋ ಆಗಬೇಕು ಅಂದ್ಕೊಂಡ್ರಲ್ಲ, ಅದು ಆಗೋದೆ, ಇದು ಆಗೋಯ್ತು.
ಹ್ಮ್
ಯಾವುದೋ ಡೈರೆಕ್ಟರ್ ಆದೆ, ಒಂದು ಸಿನಿಮಾ ಪ್ರೊಡಕ್ಷನ್ ಆಯಿತು, biggest action cinema drug mafia ಬಗ್ಗೆ, ನೋ ಕೊಕೇನ್ ಅಂತ, ಅದು ಆಗೋಯ್ತು.
ಹ್ಮ್
ಕರ್ನಾಟಕದಲ್ಲಿ ರಿಲೀಸ್ಗೆ ರೆಡಿ ಇದೆ, ಡಬ್ಬಿಂಗ್ ನಡೀತಾ ಇದೆ.
ಹ್ಮ್
ಇನ್ಯಾಕೆ ಆಸೆ ಪಡಲಿ ಅಂದರೆ, ಬೇಡಿಕೆಲಿದ್ದಾಗಲೇ ಮನುಷ್ಯ ರಿಟೈರ್ಡ್ ಆಗಬೇಕು. ಒಂದು ನನಗೆ ಒಂದು ಬ್ರೇಕ್ ತಗೊಳ್ಳೋಣ ಅಂತ ಅಂದ್ಕೊಂಡೆ.
ಹ್ಮ್
ಸೊ ಬ್ರೇಕ್ ತಗೊಳ್ಳೋಣ ಅಂತ ಅಂದ್ಕೊಂಡು ಊರಿಗೆ ಬಂದೆ. ಸಿನಿಮಾ ಕೆಲಸ ತೋಟದ್ದು ಎರಡೂ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಎರಡೂ ನಡೀತಾ ಇರೋದಾಗ ಆರಾಮಾಗೆ ಯೋಚನೆ ಮಾಡಿದೆ ಕೂತ್ಕೊಂಡು, ಸಿನಿಮಾ ತೋಟ. ಈ ಮೇಲೆ ಇನ್ನೊಂದೇನು ಗೊತ್ತಾ, ಮೊದಲು ತುಂಬ ಜನ ಕಾಂಪಿಟೇಷನ್ಸ್ ಇತ್ತು. ಈಗ ಅಲ್ಲ, ಮೊದಲು ಹೇಗಿತ್ತು ಅಂದರೆ ಎಲ್ಲ ಹಳ್ಳಿ ಕಡೆಯಿಂದ ಎಲ್ಲ ಬೆಂಗಳೂರಿಗೆ ಹೋಗ್ತಾರೆ. ನನಗೆಲ್ಲವೂ ಬೆಂಗಳೂರು ಪಡ್ಕೊಂಡಿದ್ದೀನಿ. ಈಗ ಯಾವುದೇ ಇನಾಗ್ರೇಷನ್ಸ್ ಇರಲಿ ಬ್ರದರ್, ನಾನು ಕರೀತಾರೆ ನೋಡಿ.
ಹ್ಮ್
ಅರುಣ್ ಅಡ್ಡ ಒಂದು ಬ್ರಾಂಚ್ ಇನಾಗ್ರೇಷನ್ ಮಾಡಬೇಕು ಅಂತಿತ್ತು, ಒಂದಕ್ಕೆ ಬನ್ನಿ ಅಂತ. ನೀವು ನಂಬ್ತೀರಾ, 2 ತಿಂಗಳ ಅಂತರದಲ್ಲಿ 8 ಬ್ರಾಂಚ್ ಇನಾಗ್ರೇಷನ್ ಮಾಡಿದೆ.
ಹ್ಮ್
ಆ ಮನುಷ್ಯ ಈ ಮಾತು ಹೇಳ್ದ ನನಗೆ.
ಹ್ಮ್
ಏನು ಹೇಳಿದ್ದು, ಒಂದೇ ಮಾತು ಹೇಳಿದ್ದು, ಬ್ರದರ್ ಎಷ್ಟು ಒಂದು ಬ್ರಾಂಚ್ ಮುಗಿಸಿದ್ವಿ, ಅದು ಕೈಗುಣನ ಏನೋ ಚೆನ್ನಾಗಿತ್ತು, ಬರೀ 2.5-3 ತಿಂಗಳಲ್ಲಿ 8 ಬ್ರಾಂಚು, ಅತಿ ದೊಡ್ಡ ಬಿಸ್ನೆಸ್ ಬೆಂಗಳೂರಲ್ಲಿ ಬಟ್ಟೆ ಅಂಗಡೀಲಿ. ಹತ್ತೊಂದೊಂದಕ್ಕೆ ಒಂದು ಶುಭಾರಂಭ ಅಂತ ಆಯಿತು. 8 ನನ್ನ ಕೈಲೇ ಮಾಡಿಸ್ತು. ನಾನು ಕೇಳದಂಥ ಅಮೌಂಟ್ ಕೂಡ ಕೊಟ್ಟರು.
ಹ್ಮ್ ಹ್ಮ್
ಸೊ ಕೆಲವು ಅದೃಷ್ಟ ಫ್ಯಾಕ್ಟರ್ ಅವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ ಅಂದಾಗ ನನಗೆ ಖುಷಿ ಇದೆ. ಇಷ್ಟೆಲ್ಲವೂ ನಂಗೆ ಯಾವುದೇ ಕಾಲೇಜ್ ಫೆಸ್ಟಲ್ಲಿ ನಾನು ಕರೀತಾರೆ, ಯಾವುದೇ ಇನಾಗ್ರೇಷನ್ಸಲ್ಲಿ ನಾನು and I'm very happy that what I am today.
ಹ್ಮ್
ಇದೆಲ್ಲವೂ ಆದಾಗ ಒಂದು ಬ್ರೇಕ್ ತಗೊಳ್ಳೋಣ ಅಂತ ಅನಿಸ್ತು. ಆಮೇಲೆ ಈಗ ಸಿನಿಮಾಗಳು ಬದಲಾಗಿದೆ. ನೀವು ಅಂದ್ರು ನಿಮ್ಮ ಪ್ರಶ್ನೆ ನೆಕ್ಸ್ಟ್ ಏನು, ನೆಕ್ಸ್ಟ್ ನಿಮ್ದೇನು ಹೇಳಿ?
ಏನಿಲ್ಲ, ನಿಮ್ಮ ಹಳ್ಳಿ ಬಗ್ಗೆ ಕೇಳಬೇಕು ಅಟ್ಲೀಸ್ಟ್.
ಓಕೆ, ಅದ್ರ ವಿಚಾರ ಹಳ್ಳಿದು. ಹಳ್ಳೀಲಿ ಈಗ
ಈಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಿರೋದು, ಈ ಮನೆ, ಇಲ್ಲಿ ವಾಸ, ಎಷ್ಟು ವರ್ಷದಿಂದ ವಾಸ ಇದ್ದೀರಿ ಅಂತ.
ಇದು ನಮ್ಮ ಹುಟ್ಟು, ನಮ್ಮ ಪೂರ್ವಿಕರೆಲ್ಲ ಇಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್
ಇದು ನಮ್ಮ ಮನೆಯಲ್ಲ, ನನ್ನ ಚಿಕ್ಕಪ್ಪಂದು.
ಹ್ಮ್ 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 ಹ್ಮ್
ಮೊದಲನೇ ಹೇಳ್ತೀನಿ, ನಂದಲ್ಲ, ನನ್ನ ಚಿಕ್ಕಪ್ಪಂದು. ನಂದು ಅಂತ ಈಗ ಮಾಡ್ಕೊಳ್ತಾ ಇದ್ದೀನಿ, ಆ ಪ್ರಯತ್ನದಲ್ಲಿ ಇನ್ನೂ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸಿನಿಮಾದೇ ಒಂದಷ್ಟು ಸಾಲಗಳು ಹೆಗಲ ಮೇಲೆ, ಸ್ಕೂಲ್ ಮಕ್ಕಳು ಬ್ಯಾಗ್ ಲಗೇಜ್ ಹಾಕತ್ತಾರೆ ಗೊತ್ತಾ, ಆ ಥರ ಲಗೇಜ್ ನನ್ನ ಮೇಲೆ ಅದಿದೆ, ಅದಿನ್ನೂ ತೀರಿಲ್ಲ. ಬೆಂಗಳೂರು ನೀವು ಬಿಟ್ಬಿಟ್ಟ ಅಂತ ಹೇಳಿದ್ರೆ ಹಂಗಾಗಲ್ಲ, ಅದು ತೀರಿಸ್ಬಿಟ್ಟೆ ಬರಬೇಕು. ಯಾವಾಗಲೂ ಮನುಷ್ಯ ಋಣಮುಕ್ತನಾಗಿ ಬರಬೇಕು. ಓಕೆ, ಯಾ. ಸೊ then ಇದಿಷ್ಟ ಆದಮೇಲೆ ಕರ್ನಾಟಕದಲ್ಲಿ ರಿಲೀಸ್ ಮುಂಚೆ ಒಬ್ಬ ಪ್ರೊಡ್ಯೂಸರ್ ಪಾಪ ಭಾಳ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅದನ್ನು ಮುಗಿಸ್ಕೊಡ್ಬೇಕು ನಾನು, ಆ ಜವಾಬ್ದಾರಿ ಇದೆ.
ಹ್ಮ್
No cocaine climax shoot foreign ಹೋಗ್ತಾ ಇದ್ದೀವಿ, ಇದೆರಡು ಬಾಕಿ ಇದೆ. ಇನ್ನು ಮಿಕ್ಕಿದ ಎಲ್ಲ ಕೆಲಸಗಳು ಮುಗಿದಿದೆ. ಫಸ್ಟ್ ನೈಟ್ ವಿದ್ಯಾವ ರಿಲೀಸಿಗೆ ರೆಡಿ ಇದೆ.
ಹ್ಮ್
ಊರಿಗೆ ಬಂದಿದ್ದೇನು ಅಂದರೆ, ಇದೆಲ್ಲವೂ ಆದಮೇಲೆ ಒಂದು ಬ್ರೇಕ್ ತೊಗೊಳ್ಳೋಣ. ಮೊದಲಿದ್ದಂಗೆ ಸಿನಿಮಾ ಇಲ್ಲ, ನಿಮ್ಗೆ ಗೊತ್ತಿದೆ. ಯಾಕೆಂದರೆ it's very easy, ಏ ಸಿನಿಮಾದ ನಮಗೇನು ದುಡ್ಡಿರುತ್ತೆ ಅವನಿಗೇನು, ಹಂಗಲ್ಲ ಇತ್ತು ಒಂದು ಕಾಲಕ್ಕೆ. ಎಲ್ಲವೂ ನನಗೆ, ನಾನು ಲೆಕ್ಕದಲ್ಲಿ ಸಮಾಜವಾದ ಅಂದರೆ ನಾನು ನಂಬೋದೇನು ಅಂದರೆ, ಎಲ್ಲರಿಗೂ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಬೇಕು ಸಿನಿಮಾ ಸಕ್ಸಸ್ಸು, ಅಥವಾ ಅವ್ರಿಗೂ ಎಲ್ಲರಿಗೂ ಹೊಟ್ಟೆ ತುಂಬಬೇಕು ಅಂತ, ಹಿರಿಯ ಕಲಾವಿದರು ಊಟ ಮಾಡಬೇಕು ಅಂತ. ನಮಗೆ ಇಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ನನಗಿಂತ ಪ್ರತಿಭಾವಂತರು ನಿಮಗೆ ಕನಿಷ್ಠ ಒಂದು 30,000 ಜನ ಕರ್ನಾಟಕದಲ್ಲಿ ಸಿಗ್ತಾರೆ ಸರ್.
ಹ್ಮ್
ನನಗೆ ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಅಂಡರ್ಲೈನ್ ಮಾಡಿ ಹೇಳ್ತೀನಿ, ನನಗಿಂತನೂ ಪ್ರತಿಭಾವಂತರು ಒಂದು 30,000 ಜನ ಇದ್ದಾರೆ ಕರ್ನಾಟಕ. ಒಂದು 50,000 ಜನ, 30,000 ಅಂದ್ಕೊಳ್ಳಿ. ಅವ್ರಿಗೇನು ಎಕ್ಸ್ಪೋಜರ್ ಸಿಕ್ಕೇ ಇಲ್ಲ. ಅವ್ರಿಗಿಂತ ಜಾಸ್ತಿ ನಮ್ಗೆ ಕೊಟ್ಟಿದ್ದಾರೆ ಅಂದಮೇಲೆ ನಾವು ದೇವ್ರಿಗೆ ಋಣಿಯಾಗಿರ್ಬೇಕಲ್ವಾ, ಜನಕ್ಕೆ ಋಣಿಯಾಗಿರ್ಬೇಕಲ್ವಾ, ಸಾಕು.
ಹ್ಮ್ ಹ್ಮ್
ಈಗ ಯಾರೇ ಹೇಳಿ, ಈ ಬಿಗ್ ಬಾಸ್ ಅಂದಿಟ್ಕೆ ಒಂದು ಹೆಸರು, ಪ್ರಥಮ ಹೆಸರು ಬಂದು ಹೋಗುತ್ತಾ, ಅದೊಂದು ಇಂಪ್ಯಾಕ್ಟ್ ಚೆನ್ನಾಗಿ ಕೊಟ್ಬಿಟ್ಟವ್ರ, ಇನ್ನೇನು ಬೇಕು ನಮಗೆ ಹೇಳಿ, ಇನ್ನೇನು ಬೇಕು?
ಹ್ಮ್ ಹ್ಮ್ ಹೌದು, ಏನು ಬೇಡ. ಆಕ್ಚುಲಿ ಅದು ತುಂಬಾ ರೇರ್, ಬಹಳ ಜನಕ್ಕೆ ಸಿಗದೇ ಇರೋ ಅವಕಾಶ ನಿಮಗೆ ಸಿಕ್ಕಾಗ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಯಾವ್ದಿದೆ, ಹೌದಲ್ವಾ?
ನೀವು ತೊಂಬರ ನೀರ್ಸ್ಕೊಂಚುಂಬಲ್ಲಿ.
ನೀರು.
ಸೊ ಸೈಲೆನ್ಸ್ ಮಾಡೋ ಒಂಚೂರು ಫೋನ್ನ. ಹೌದು, ಭಾಳ ಜನಕ್ಕೆ ಸಿಕ್ಕಿರೋಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. ನಂಗೆ ಅದಕ್ಕೆ ಸಾಕು ಅನಿಸಿ ನಾನೇ ಖುಷಿಯಿಂದ ನನಗೆ ಆಮೇಲೆ ಈ ವಾತಾವರಣ ಎಲ್ಲ ಒಂಚೂರು ಬೆಂಗಳೂರು ಸಾಕಾಯಿತು ನನಗೆ ಹ್ಯಾಂಡ್ಲ್ ಮಾಡೋಕೆ.
ಹ್ಮ್ ಹ್ಮ್
ಬಾಟ್ಲು ಬೇಡಪ್ಪ, ಸ್ಟೀಲ್ ಚೊಂಬಲ್ ಎತ್ಕೊ, ಇದು ಬೇಡ, ಅದು ಎತ್ಕೊಂಬಲ್ಲ, ಒಂದು ಚೊಂಬಿದೆ ಎತ್ಕೊಂಬಲ್ಲ.
ಬಾಟ್ಲೆ ತಿನ್ಕೊಡ ಬಾಟ್ಲೆ.
ಸೊ ಇದೇನಾಯಿತು, ಕೂತ್ಕೊಂಡು ಯೋಚನೆ ಮಾಡಿದೆ ಎಲ್ಲಾನು, ಎಲ್ಲ ಹಂತದಲ್ಲಿ ಸಿನಿಮಾಸ್ ಆಯಿತು, ಶೋಸ್ ಆಯಿತು, ಎಲ್ಲ ಇನಾಗ್ರೇಷನ್ಸ್ ನನ್ನ ಕೈಲಿ ಮಾಡ್ತಾರೆ, ಕಾಲೇಜ್ ಫೆಸ್ಟ್ ಆಯಿತು, ಎಲೆಕ್ಷನ್ ಕ್ಯಾನ್ವಾಸ್ ನಾನು ಹೋದರ್ಲೇ ಗೆದ್ದವ್ರೆ ಗೊತ್ತಾ, ನನ್ನ ಲಕ್ಕಿ ಹ್ಯಾಂಡ್ ಅಂತ. ನಾನು ಯಾರಾದರೂ ಆಮೇಲೆ ಇದನ್ನ ನೋಡಿ ಹಿಂಗಂದ್ರೆ ಇತ್ತೀಚೆಗೆ ಯಾರ್ದೋ ಇನ್ನೊಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಹೇಳ್ತಾರಲ್ಲ, ಅದು ನಾನು ನಂಗೆ ಹೆಲಿಕಾಪ್ಟರ್ ಕೊಟ್ಟು, ನಾನು ಅವೆಲ್ಲ ನಾನು ಹೇಳಲ್ಲಪ್ಪ, ನಾನು ಹೆಲಿಕಾಪ್ಟರ್ನ ಈಸ್ಕೊಂಡಿದ್ದೆ, ಅದಕ್ಕೂ ನನಗೆ ವ್ಯತ್ಯಾಸ ಹೇಳ್ತೀನಿ. ನನಗೆ ಒಂದು ಘಟನೆ ಹೇಳ್ತೀನಿ, ಶಾಮನೂರು ಶಿವಶಂಕರಪ್ಪ ಅವ್ರದ್ದು. ಇದು ಬಹುಶಃ ಎಲ್ಲೂ ಹೇಳಿಲ್ಲ. ನಟ ಭಯಂಕರಾಗಿ ಹೆಲಿಕಾಪ್ಟರ್, ಯಾರದು? ಲೋ ನೀನೇನೋ ಅಲ್ಲ, ನಾಯಿಗಳು ಬೊಗಳ್ತಾವ ಕಣೋ, ಯಾಕೋ ಹಿಂಗೆ ಮಾಡ್ತೀಯಾ?
ಹ್ಮ್ ಹ್ಮ್
ಈ ನಾಯಿಗಳು ಮನುಷ್ಯರಷ್ಟೇನು ಡೇಂಜರಸ್ ಅಲ್ಲ.
ಓಕೆ, ಇದು ಶಾಮನೂರ್ ಶಿವಶಂಕರಪ್ಪ ಅವ್ರದ್ದು ಹೇಳ್ತಾ ಇದ್ದೆ.
ಸರಿ, ಈಗೇನೋ ಒಂದು ಮಜವಾದ ಘಟನೆ ಹೇಳ್ತೀನಿ, ಎಲ್ಲೂ ಹೇಳಿಲ್ಲ. ನೀವು ನಟ ಭಯಂಕರ್ಲಿ ಒಂದು ಹೆಲಿಕಾಪ್ಟರ್ ಹಿಡಿಯೋ ಸೀನ್ ನೋಡಿದ್ದೀರಾ?
ಹ್ಮ್ ಹ್ಮ್
ಪೋಸ್ಟ್ ಇದೆಯಲ್ಲ ಅದು, ಉಪೇಂದ್ರ ಅವ್ರ ಟೈಟಲ್ ಟ್ರ್ಯಾಕ್ ಆಡಿದಾರಲ್ಲ, ಅದೊಂದು ಮಜಾ ಆಯಿತು. ನನ್ನ ಸಿನಿಮಾಗೆ ಹೆಲಿಕಾಪ್ಟರ್ ಬೇಕಿತ್ತು, ನಟ ಭಯಂಕರ್ ನಾನೇ ಇನ್ವೆಸ್ಟ್ ಮಾಡಿಸ್ಬಿಡೋಣ ಅಂತ ಮಾಡಿದೆ. ಮುಕ್ಕಾಲು ದುಡ್ಡು ನಂದು, ಬೇರೆಯವ್ರದ್ದು ಒಂದು ಸ್ವಲ್ಪ. ಸೊ ಹೆಲಿಕಾಪ್ಟರ್ ದುಡ್ಡು ಬೇಕಿತ್ತಲ್ಲ, ಯಾರ ಹತ್ರ ಕೇಳೋದು, ಎಲ್ಲೈತೆ ಹೆಲಿಕಾಪ್ಟ್ರು ಅಂದಾಗ, ಸರ್ ಒನ್ ಡೇಗೆ 1.5 ರಿಂದ 2 ಲಕ್ಷ ಸರ್, ಅದು ಹವರ್ಸ್ಗೆ. ಹಾಂ ಹವರ್ಸ್ಕಾ, ಅಪ್ಪ ಬೇಡಕ್ಕಪ್ಪ ಅಂತ ಹೇಳಿದ್ರೆ, ಯಾರ ಹತ್ರ ಐತೆ ಲಿಸ್ಟ್ ಮಾಡಿ ಅಂದಾಗ ನನ್ನ ಟೀಮ್ ಲಿಸ್ಟ್ ಮಾಡಿಕೊಟ್ರು. ಸರ್ ವಿಜಯ್ ಮಲ್ಯ ಅಂತ ಐತೆ ಅಂದರು. ಅಣ್ಣ ನಾನು ದೇಶ ಬಿಟ್ಟೋಗ್ಬೇಕೈತೆ, ಇದೇನಾರು ಬೇಡ ಅವ್ರಿಗೆ, ಪಾಪ ಅವ್ರದ್ದು ಏನೇನಿರುತ್ತೆ ಬಿಟ್ಬಿಡು. ಸರ್ ವಿಜಯ್ ಸಂಕೇಶ್ವರ ಹತ್ರ ಇದೆ ಅಣ್ಣ, ಅವರು ವಿಜಯನಗರದಿಂದ ರಾಜಾಜಿನಗರಕ್ಕೆ ಹೋದಂಗೆ ಬೆಂಗಳೂರಿಂದ ಹುಬ್ಳಿ ಬೆಳಗಾಂಗೆ ಹೋಗ್ತಾ ಇರ್ತಾರೆ ಡೈಲಿ ಹೆಲಿಕಾಪ್ಟರ್ಲಿ. ಅವ್ರ ಬಿಸ್ನೆಸ್ಗೆ ತೊಂದರೆ ಆಗೋದು ಬೇಡ, ಅವ್ರದ್ದೇ ಚಾರ್ಟರ್ ಪ್ಲೇನ್ ಇದೆ, ಬಿಟ್ಬಿಡು, ಅವ್ರ ಸವಾಸನೂ ಬೇಡ, ದೊಡ್ಡವ್ರವರು, ಅವ್ರಿಗೆ ಬಿಸ್ನೆಸ್ಗೆ ನಾವು ತೊಂದರೆ ಮಾಡೋದು ಬೇಡ. ನೆಕ್ಸ್ಟು ಇನ್ಯಾರಿದ್ದಾರೆ ಅಂತ ಕೇಳಿದ್ರೆ, ಸರ್ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಇದೆ. ಅವರು ಅದು ಇದು ಫ್ಲೈಟು, ರಾಜಕೀಯ, ಬೆಳಗಾವಿ ರಾಜಕೀಯ, ಶುಗರ್ ಫ್ಯಾಕ್ಟ್ರಿ, ಅದು ಇದು ಎಲ್ಲ ನಡೀತಾ ಇರುತ್ತೆ, ತುಂಬ ಬ್ಯುಸಿ ಇರ್ತಾರಪ್ಪ, ಡಿಸ್ಟರ್ಬ್ ಮಾಡೋದು ಬೇಡ. ಇನ್ಯಾರು ಸರ್ ನೀವೇನು ಹೇಳಿದ್ರು ಕತೆ ಹೊಡಿತೀರಪ್ಪ, ಆಗಲ್ಲ ಸರ್. ಇನ್ನೊಂದು ಹೆಸರು ಹೇಳ್ತೀನಿ ಒಪ್ಕೊಳ್ಳಿ, ಶಾಮನೂರು ಶಿವಶಂಕರಪ್ಪ ಹತ್ರ ಇದೆ. ಅವರು ಏಜ್ ಆಗಿದೆ, ಅವ್ರದ್ದು ಬಿಸ್ನೆಸ್ಸು ಇದೆಲ್ಲ ನೋಡ್ತಾ ಇರ್ತಾರೆ, ಅಪರೂಪಕ್ಕೆ ಯೂಸ್ ಮಾಡ್ತಾರೆ. ಈಗ ಆಲ್ರೆಡಿ ಸಿನಿಮಾ ಬಳಸಿದಾರಲ್ವ ಅದು, ಹೌದು, ಹಾಂ ಡೆಫಿನೆಟ್ಲಿ ಅಂತ ಫೋನ್ ಮಾಡಿದೆ. ಶಾಮನೂರವರ ಮಗನಿಗೆ ಫೋನ್, ಸರ್ ನಮಸ್ಕಾರ ಸರ್, ನಾನು ಪ್ರಥಮ್. ಯಾರು? ನಾನು ಪ್ರಥಮ್ ಮಾತ. ಯಾವ ಪ್ರಥಮ್ ಅಂದರು. Sir season 4 Bigg Boss winner. ಓ ಹೌದೇನಪ್ಪ, ಚೆನ್ನಾಗಿದೆಯೇನೋ ಅಂದರು. ಗುಡ್ ಸರ್. ಹಾಂ ನನ್ನ ಸರ್ ಇನ್ನೊಂದು ಸಣ್ಣ ಸಹಾಯ ಬೇಕಾಯ್ತು. ಹೇಳಪ್ಪ ಅಂದರು. ಸರ್ ಸಮುದ್ರದಲ್ಲಿ ಒಂದು ಲೋಟ ನೀರು ತೆಗೆದ್ರೆ ಸಮುದ್ರ ಖಾಲಿ ಆಗುತ್ತಾ ಅಂದೆ. ಇಲ್ಲ ಅಂದರು. ನಿಮ್ಮ ಹತ್ರ ಎರಡೇ ಎರಡು ದಿನ ಹೆಲಿಕಾಪ್ಟರ್ ಇಸ್ಕೊಂಡ್ರೆ ನಿಮ್ಗೆ ಏನಾರು ಲಾಸ್ ಆಗುತ್ತಾ? ಇಲ್ಲ, ಬಟ್ ಕೊಡಲ್ಲ ಅಂದರು. ಹಾಂ ಕೊಡಲ್ವ? ಯಾಕೆ ಸರ್? ಹೇಳಿದ್ನಲ್ಲಪ್ಪ ಕೊಡಲ್ಲ ಅಂತ. ನೋಡು ನಿನಗೆ ನನ್ನ ಮಕ್ಕಳು ನಮ್ಮ ಮೊಮ್ಮಕ್ಕಳೆಲ್ಲ ವೋಟ್ ಮಾಡಿದ್ದಾರೆ ಅಂತ ಕೇಳಿದೆ, ನಿಂಗೆ ಒಳ್ಳೇದಾಗಲಿ, ಕೊಡಲ್ಲ ಹೆಲಿಕಾಪ್ಟರ್, ಅದು ಬಿಟ್ಟು ಬೇರೆ ಮಾತಾಡು. ಯಾಕೆ ಸರ್? ಹೇಳಿದ್ನಲ್ಲ ಕೊಡಲ್ಲ ಅಂತ, ಬಿಟ್ಟು ಬೇರೆ ಮಾತಾಡು. ಸರ್ ಆಯಿತು ಸರ್, ನನಗೆ ಯಾರು ರಿಜೆಕ್ಟ್ ಮಾಡಿ ಸಂತೋಷ ಸರ್, ನಾನು ಅದನ್ನ ಸ್ವೀಕರಿಸ್ತೀನಿ, ನನಗೆ ಬರುವಂಥ ಎಲ್ಲ ಉತ್ತರಗಳನ್ನ ಸ್ವೀಕರಿಸ್ತೀನಿ, ಸೋಷಿಯಲ್ ಮೀಡಿಯಲ್ಲಿ ಕಾಮೆಂಟ್ ಹಾಕೋದನ್ನೇ ಸ್ವೀಕರಿಸ್ತೀನಿ ಅಂದಾಗ ನಿಮ್ಮ ದೊಡ್ಡವರು ನಿಮ್ಮ ಮಾತು ಒಳ್ಳೇದು, ಏನು ವಿಚಾರ ತಿಳ್ಕೊಬೋದಾ? ನೋಡು ಮಗು, ನನ್ನ ಹೆಲಿಕಾಪ್ಟರ್ಲ್ಲಿ ಆಕ್ಸಿಡೆಂಟ್ ಆಗಿ ಇಬ್ರು ತೀರ್ಕೊಂಡಿದ್ದಾರೆ ಸಿನಿಮಾ ಶೂಟ್ ಸಮಯದಲ್ಲಿ, Anil Uday. From that I decided ನಾನು ಕೊಡಲ್ಲ ಅಂತ.
ಓಹೋ ಹೋ ಓಹೋ.
ಅದೇ ಹೆಲಿಕಾಪ್ಟ್ರು ಅದಾದಮೇಲೆ ಫಸ್ಟ್ ಮತ್ತೆ ಕರ್ಕೊಂಬಂದಿದ್ದೆ ನಾನು. ನಂದಾದಮೇಲೆ Uppi sir I love you ಸಿನಿಮಾಗೆ ಅವ್ರು ಕೊಟ್ಟರು.
ಹ್ಮ್ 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 ಹ್ಮ್
ಇದು ಸ್ಪಷ್ಟ, ಅರ್ಥ ಆಯ್ತಾ ನಿಮಗೆ? ಆ ಹೆಲಿಕಾಪ್ಟರ್ ಹಂಗಾಯ್ತು. ಸೊ ನಾನಂದೆ ಸರ್ ಹೆಲಿಕಾಪ್ಟರ್ದು ಓಡಾಡೋಕ್ಕೆ ಫೋನ್ರದ್ದು ಮಾತಾಡೋಕ್ಕೆ ನಾನೇನು ಥ್ರಿಲ್ಲರ್ ಮಂಜು ತಂಗಿ ಮಗ ಅನ್ಕೊಂಡ್ರೆ ಸರ್, ದಯವಿಟ್ಟು ಹೆಲಿಕಾಪ್ಟರ್ ಕೊಡಿ, ಫೋನಲ್ಲಿ ಮಾತಾಡ್ತೀನಿ ಸರ್, ಇಲ್ಲಿಂದ ಕೆಳಕ್ಕೆ ಎಗರಲ್ಲ ಸರ್, ನಾನು ಹೆಲಿಕಾಪ್ಟರಿಂದ ಎಗರ್ತೀನಿ ಅಂತ ಹೆಂಗೆ ಅನ್ಕೊಂಬಿಟ್ರಿ ನೀವು ಅಂದೆ. ಆಯಿತು, ನನ್ನ ಮೊಮ್ಮಗಳದ್ದು ಮದುವೆ ಇದೆ, ಯಾರ್ದು ಜಗದೀಶ್ ಶೆಟ್ಟರ್ ಅವ್ರು ಬೀಗರು ಮದುವೆ, ಬಾ ನೀನು ಗೆಸ್ಟಾಗಿ ನಿಂಗೆ ಕೊಡ್ತೀನಿ.
ಹ್ಮ್
ಆಗ ಗ್ರಾಮ್ ಚಿನ್ನ 3,000 ರೂಪಾಯಿ ಇತ್ತು, ಈಗ 12,000 ರೂಪಾಯಿ ಆಗಿದೆಯಂತಲ್ಲ.
ಹ್ಮ್
ನಾನೊಂದು ಉಂಗುರ ಎಷ್ಟು 4 ಗ್ರಾಮ್ದೇನೋ ಉಂಗುರ ಕೊಟ್ಟೆ, 2 ಲಕ್ಷ ರೂಪಾಯಿದು 2 ದಿನ ಹೆಲಿಕಾಪ್ಟರ್ ಇಸ್ಕೊಬಂದೆ.
ಹ್ಮ್ ಹ್ಮ್
ಹಂಗೆಲ್ಲ ಕಟ್ಟಿ ಒಂದೊಂದೇ ಶ್ರಮ ಬುದ್ಧಿವಂತಿಕೆ ಎಂಬ ಇಟ್ಟಿಗೆನ ಬಳಸಿ ನಾನು ಅದನ್ನು ಸಿನಿಮಾ ಮಾಡಿದೆ. ತುಂಬ ಕಷ್ಟದ ಇದ್ದಂತಹ ಗಳಿಗೆ, ಸಾಲ ಎಲ್ಲ ತುಂಬ ಆದಂತಹ ಸಮಯ. ಆ ಸಮಯದಲ್ಲಿ ಇವ್ರು ಕೈ ಹಿಡಿದ್ರು, ಯಾರು ಕಲರ್ಸ್ ಕೈ ಹಿಡಿತು ತಟ್ಟ ನನಗೆ ಪರಮ್ ಸರ್ ಕೈ ಹಿಡಿದು ಬಿಗ್ ಬಾಸ್ ಕೊಟ್ಟರು. ಈಗಿರುವಂತಹ ಪ್ರಶಾಂತ್ ನಾಯಕರು ಪ್ರಥಮ್ ಜಾಸ್ತಿ ನೊಂದ್ಕೊಂಬಿಡಿ, ನಿಮ್ಮ ಸಿನಿಮಾ ತಗೊಳ್ತೀನಿ ಅಂತ. ಅವರ ಕೆಲಸದ ಕೆಲವು ಚಾಲೆಂಜಸ್ ಇರುತ್ತೆ, ನಿಮಗೆ ಕೆಲವು ಕೋಟಾಸ್ ಇರುತ್ತೆ ಗೊತ್ತಾ, ಅದರಲ್ಲೊಂದಷ್ಟು ರಿಸ್ಕ್ ತೊಗೊಂಡು ಆ ಮನುಷ್ಯ ಪ್ರಥಮ್ ಹೆಲ್ಪ್ ಆಗಲಿ ಏನು ಮಾಡ್ರು.
ಹ್ಮ್ ಹ್ಮ್
ಟಕ್ಕನ ತಗೊಂಡು ಇನ್ನೆಲ್ಲೋ ತಿರುಗಿಸ್ದೆ, ಒಂದಷ್ಟು ಸಾಲ ತೀರ್ತು. ನೋಡಿ ಬ್ರದರ್, ತಿಂಗಳಲ್ಲಿ ಬರೀ 3 ದಿನ ಅಥವಾ ಇಷ್ಟೆಲ್ಲ ಆಯ್ತಲ್ವ. ಅರುಣ್ ಅಡ್ಡದೇ ಹೇಳಿದೆ ಎಕ್ಸಾಮ್ ಯಾಕೆ ಹೇಳಿದೆ ಗೊತ್ತಾ ನಿಮಗೆ, ತಿಂಗಳಲ್ಲಿ ಬರೀ 3 ಇಲ್ಲ 4 ದಿನ ಈ ಈವೆಂಟ್ಸು ಇನಾಗ್ರೇಷನ್ಸ್ ಮುಗಿಸಿ, ಬಟ್ಟೆ ಅಂಗಡಿಗೆ ಹೋದಾಗ ಇದೇ ಮಾಸು ಇರೋ ಥರ ಹಿಂಗೆ ಮಾಡಿಕೊಂಡು ಒಳಗೆ ಹೋಗೋದು, ಒಂದು ಬೊಕ್ಕೆ ಕೊಟ್ಟು bye, all the best, so ಇದು ಒಳ್ಳೇದಾಗಲಿ ಅಂತ ಹೇಳಿ ಬಂದ್ಬಿಟ್ರೆ ತಿಂಗಳಲ್ಲಿ 4ಕ್ಕೆ 1.5 ಲಕ್ಷ ಬಂದ್ಬಿಡ್ತದೆ. ಇನ್ನು 26 ದಿನ ಮಲ್ಕೊಂಡಿದ್ರು, ಯಾಕೋ ನನ್ನ ಮಗನೇ ನೀನು ಅದು ಕೆಲಸ ಮಾಡ್ತಿಲ್ಲ ಅಂತ ಯಾವ ನನ್ನ ಮಗ ಕೇಳ್ತಾನೆ ರಾಕೇಶ್.
ಹ್ಮ್
ನಾನೇನು ಮಾಡಿದೆ, ಸಿನಿಮಾ ಮಾಡಿದೆ ಅಲ್ವಾ? ಆಮೇಲೆ ನನ್ನ ಯಾರು ಮಾಡು ಅಂತ ಹೇಳಿಲ್ಲ, ನಾನು ನನ್ನ ಇಷ್ಟನ ಈಡೇರಿಸ್ಕೊಳಕ್ಕೆ, ಯಾಕಂದ್ರೆ ಜೀವನದಲ್ಲಿ ಒಂದು ಡ್ರೀಮ್ ಇತ್ತು ಅದು ನನಗೆ ಡೈರೆಕ್ಟರ್ ಆಗಬೇಕು ಅಂತ. ಅದು ಆಗೋಯ್ತು. ಚಿತ್ತಾರ ಅವಾರ್ಡ್ಸ್ ಆಯಿತು, ಸಾರಿ ಚಿತ್ತಾರ ನಾಮಿನೇಷನ್ಸ್, ಚಿತ್ರಸಂತೆ ಎಲ್ಲ ಒಂದೊಂದಷ್ಟು ಗೌರವಗಳು. ಅಕ್ಕ ಅಮೇರಿಕಾದ ಅಕ್ಕ ಸಮ್ಮೇಳನ, ಅದು ಅತಿ ದೊಡ್ಡ ಗೌರವ.
ಹ್ಮ್
ಅಲ್ಲಿ ಹೋಗೋ ಅವಕಾಶ ಆಯಿತು. ಅಲ್ಲಿ ಕರ್ನಾಟಕದಲ್ಲಿ ಟೀಸರ್ ಕೂಡ ರಿಲೀಸ್ ಆಯಿತು. ಸೊ ಇದೆಲ್ಲವೂ ಸಿಕ್ಕಾಗ ಎಲ್ಲ ಯೋಚನೆ ಮಾಡೋದು ಒಂದಿನ ಕೂತ್ಕೊಂಡು, ನಾನಿರೋ ಜಾಗ ಕನಿಷ್ಠ ಒಂದು 40,000 ಜನರು ಡ್ರೀಮು. ಎಷ್ಟೋ ಜನ ಕ್ಯಾಮ್ರಾಗೆ ಬರೋಕ್ಕಾಗದೆ ಏನು ಡಿಸ್ಪಾಯಿಂಟ್ ಆಗೋಗಿದ್ದಾರೆ, ಕೆಲವರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕೆಲವರು ಅವ್ರು ಏನು ಹೇಳ್ತಾರೆ ಆಶಾವಾದತನನೇ ಸತ್ತು ಹೋಗಿ ಹೆಂಗೆಂಗೋ ಬದುಕ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಒಂದ್ಸಲ ನನಗೆ ದೇವ್ರು ಇಷ್ಟು ಕೊಟ್ಟಿದ್ದಾನೆ, ಇನ್ಯಾಕೆ ದುರಾಸೆ ಪಡಲಿ ಅಂತ ಹೇಳಿ ನಾನೇ ನಿಲ್ಲಿಸಿದ್ದು, ಬೇರೆ ಇನ್ಯಾವ ಕಾರಣನಲ್ಲ. ಮನೇಲಿ ಒಂದಷ್ಟು ಕಾರಣಗಳು, ಒಂದಷ್ಟು ಒಳ್ಳೊಳ್ಳೆ ನ್ಯೂಸ್ ಬಂದಾಗ I thought it's right time to decide. But ಇರೋ ಸಿನಿಮಾ ಮುಗಿಸ್ತಾ ಇದ್ದೀನಿ, ಅದನ್ನು ಬಿಟ್ಬಿಡೋಕ್ಕಲ್ಲ. ಈಗ ಹಾಕಿರೋ 2 ಕೋಟಿ ಏನು ಮಾಡಮ್ಮ
ಹ್ಮ್ ಹ್ಮ್
ಅದು. ಸೊ ಜನ ಏನು ಅನ್ಕೊಳ್ತಾರೆ ಇನ್ಯಾವುದೋ ಕಾರಣಕ್ಕೆ, ನೋ ಅದಲ್ಲ, ನಾನು ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರ ವಿಚಾರಕ್ಕೂ ಹೋಗಲ್ಲ. ಈಗ ಏನು ಅನಿಸ್ತು ಅಂದರೆ ಎಲ್ಲ ಸಿಕ್ಕಿದೆ ಸರ್, ಅನುಭವಿಸಿದ್ದೀನಿ ಸರ್. ನಿನ್ನೆ ಗುಲ್ಬರ್ಗಾದ ಕನ್ನಡ ರಾಜ್ಯೋತ್ಸವಕ್ಕೆ ಹೋಗ್ತೀನಿ ಕಲಬುರಗಿಗೆ, ಇಲ್ಲಿಂದ ಫ್ಲೈಟ್ ಕಳಿಸ್ಕೊಟ್ರು ಸರ್.
ಹ್ಮ್
ಇನ್ನೇನು ಸರ್ ಬೇಕು? ಇಷ್ಟೆಲ್ಲ ಗೌರವಗಳು ಇದ್ದಲ್ಲೇ ಬರ್ತಾ ಇದೆ ಅಂದಾಗ ಮನುಷ್ಯ ಬೇಡಿಕೆಯಲ್ಲಿದ್ದಾಗಲೇ ನಿಲ್ಲಿಸ್ಬಿಡ್ಬೇಕು. ಅಂದರೆ ಗೌರವಪೂರ್ವಕವಾಗಿ ರಿಟೈರ್ಮೆಂಟ್ ತೊಗೋಬೇಕು ಒಂದು. ಇದು ರಿಟೈರ್ಮೆಂಟ್ ಅಂತ ಹೇಳಲ್ಲ, ನನಗೊಂದು ಬ್ರೇಕ್ ಬೇಕು. ಆಮೇಲೆ ಬೆಂಗಳೂರು ಸ್ಟ್ರೆಸ್ ನನಗೆ ಆಗ್ತಾ ಇಲ್ಲ, ಆರೋಗ್ಯ ಸ್ವಲ್ಪ ತಲೆ ಕೈ ಕೊಡ್ತಾ ಬಂತು, ತಲೆನೋವು ಬರೋಕ್ಕೆ ಶುರುವಾಯಿತು. ಇಲ್ಲೆಲ್ಲ ಕ್ಯಾಮ್ರಾ ಸಿಸ್ಟಮ್ ನೋಡ್ತಾ ಮೈಗ್ರೇನ್ ಜಾಸ್ತಿ ಆಯಿತು. ದಿನಕ್ಕೆ ನಾನು 12 ಅವರ್ ಇಲ್ಲಿ ಮಲಗ್ತಾ ಇದ್ದೀನಿ. ಇಲ್ಲಿ ಬೆಳಗ್ಗೆ 6 ಗಂಟೆ 5:15 ಎದ್ದೇಳಿ ಒಂಚೂರು ಹಾಲು ಕರಿತೀನಿ, ಸಪೋರ್ಟ್ ಮಾಡ್ತಾನೆ ಆತ ನನ್ನ ತಮ್ಮ ತಟ್ಕಾಯಿ ಮಾದೇಶ್.
ಹ್ಮ್
ಸೊ ಆತನ ಸಪೋರ್ಟಲ್ಲಿ ಏನೇನು ಬೇಕು ಒಂದಷ್ಟು ಕಲಿಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೀಸ್ ಹೆಚ್ಚು ಕಡಿಮೆ ನನ್ನ ಅರ್ಧ ವಯಸ್ಸು, ಹೆಚ್ಚು ಕಡಿಮೆ ಒಂದು 15-16 ವರ್ಷ, ಒಂದು 16 ವರ್ಷ. ಸೊ ಈಗ ಅವನ ಹತ್ರ ಕಲಿತಾ ಇದ್ದೀನಿ ನಾನು. I am just learning. ನಾನು ಬೇರೇನೋ ಹೊರಗಡೆ ಗಳಿಸಿರ್ಬೋದು, ಈಗ ಇವನ ಹತ್ರ ಕಲಿತಾ ಇದ್ದೀನಿ ನಾನು ಹೆಂಗಿರಬೇಕು.
ಹ್ಮ್
ಬೆಳಗ್ಗೆ 5:30ಗೆ ಎದ್ದೇಳ್ತಾನೆ ಅವನು, ಹಾಲು ಕರಿತಾನೆ, ಕಸ ಎತ್ತಾಕ್ತಾನೆ, ಹಸುಗಳನ್ನ ಮೇಯಿಸಿ 9 ಗಂಟೆ ಕಾಲೇಜಿಗೆ ಹೋಗ್ತಾನೆ.
ಹ್ಮ್
ಇದೆಲ್ಲ ಓಕೆ. ಒಂದು ಶಿಸ್ತಿನ ಜೀವನ ಹೇಗೆ ನಡೆಸಬೇಕು ಅನ್ನೋದಕ್ಕೆ ನಾನು ಒಂದು ಕಲಿತಾ ಇದ್ದೀನಿ. ಬೆಂಗಳೂರಲ್ಲಿ ನಾನು 12 ಗಂಟೆಗೆ ಎದ್ದೇಳ್ತಾ ಇದ್ದೆ ಸರ್. ನಾನು ಯಾರೂ ಕೇಳ್ತಾ ಇಲ್ಲ, 12 ಗಂಟೆಗೆ ಎದ್ದೆ. ನಾನು ಅರಸು ಫಿಲಮ್ ಪುನೀತ್ ರಾಜ್ಕುಮಾರ್ ಥರ ಅಪ್ಪೂರು ಮಧ್ಯಾಹ್ನ 1 ಗಂಟೆಗೆ ಎದ್ದೇಳೋರು, ನಾನು ಒಂಚೂರು ಕಡಿಮೆ 12 ಗಂಟೆಗೆ ಎದ್ದೇಳ್ತಾ ಇದ್ದೆ. ಒಂದು ಅಯ್ಯೋ ದೇವ್ರೆ. ಇದು ಕೂಡ ಒಂದು ಬಿಗ್ ಬಾಸ್ ಅಲ್ಲಿ ಒಂದು ಮಜವಾದ ಘಟನೆ ಇದೆ. ಈ ಪರಮೇಶ್ವರ್ ಗುಂಡ್ಕಲ್ ಇದಾರಲ್ಲ, ಬಿಗ್ ಬಾಸ್ ನಾನು ಫೈನಲ್ ಆದಾಗ ಒಂದು ಕೇಳಿದ್ರು, ನಿಮಗೆ ನಿಮ್ದು ಸ್ಟ್ರೆಂತ್ ಏನೋ ವೀಕ್ನೆಸ್? ಸ್ಟ್ರೆಂತ್ಗಿಂತೆಲ್ಲ ಒಳಗಡೆದೆಲ್ಲ ನಾನು ಗಲಾಟೆ ಎಲ್ಲ ಮಾಡ್ಕೊಳ್ಳ ಸರ್, ವೀಕ್ನೆಸ್ ಎಲ್ಲ. ದಿನಕ್ಕೆ ನಂಗೆ 12 ಅವರ್ ನಿದ್ರೆ, ಹೊಟ್ಟೆ ತುಂಬ ಊಟ ಕೊಟ್ಟರೆ ಆರಾಮ, ಹೋಗಿ ಬನ್ನಿ ಎಲ್ಲ ಕೊಡ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟೆ. ಅದೊಂದು ನನಗೆ ಅವ್ರ ಮೇಲೆ ನೋವು ಆಕ್ರೋಶ ಇದೆ. ಏನು ನೀವು ಇಷ್ಟ ಬಂದಂಗೆ ಇರ್ರಿ ಅಂತ ಕೇಳಿ ಕರ್ಕೊಂಡ್ರು. ಟ್ರಸ್ಟ್ ಮೀ, 114 ದಿನದಲ್ಲಿ 120ಕ್ಕೂ ಹೆಚ್ಚು ಸಲ ಎದ್ದೇಳು ಮಂಜುನಾಥ ಹಾಕ್ಸ್ಕೊಂಡು ನಾನು. ಅವ್ರು ಹೇಳಿ ನಂಗೆ ಬಂದಾಗೆಲ್ಲ ಕ್ಯಾಮ್ರಾ ಬಂದು ಬೇಕು ಬಾಸ್ ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ ನೀವು. ನಾನು ಯಾಕೆ ಅವ್ರನ್ನ ಬಾಸ್ ಅಂದೆ ಅಂದರೆ ಅದನ್ನು ನೋಡಿ ಅದು ಬೇರೆ ಬೇರೆ ರೀತಿ ಪೋಟ್ರೆ ಆಗುತ್ತೆ.
ಏನೂ ಇಲ್ಲದ ನನ್ನನ್ನು ಫಸ್ಟ್ ಟೈಮ್ ನನಗೆ ಲೈಫ್ ಕೊಟ್ಟರು. ಇವತ್ತು ನನ್ನ ಪ್ರತಿ ಸಿನಿಮಾ ಕ್ಲಾಪಿಗೆ CM ಅಂದರು. ಸಿದ್ದರಾಮಣ್ಣ ನನ್ನ ಸಿನಿಮಾ ಕೂತ್ಕೊಂಡು ನೋಡಿದ್ರು. ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಂಥ ಪುಣ್ಯಾತ್ಮ ಅವರು. ನಾನು ಇದನ್ನು ಹೇಳಬಾರ್ದು ಪರಮೇಶ್ವರ್ ಅವ್ರ ಬಗ್ಗೆ, ಪರಂ ಬಗ್ಗೆ ಒಂದು ಘಟನೆ ಹೇಳೋದು. ಅವ್ರು ಹೇಳಿದ್ದನ್ನು ಹೇಳ್ತೀನಿ, ಇದನ್ನು ನೀವು ಹೆಂಗೆ ತಗೋತೀರೋ ತೊಗೊಳ್ಳಿ. ಪ್ರಥಮ್ ನನಗೆ ಯಾರು ಫೋನ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಹಿಂದೇಟಾಕ್ತಾರೆ. ಅವರು ಕಲರ್ಸ್ನ ಬಿಸ್ನೆಸ್ ಹೆಡ್ ಆಗಿದ್ದಾಗ ನಡೆದ ಘಟನೆ ಇದು. ಅಂದರೆ ಯಾರೇ ಆಗಲಿ ದಿನಕ್ಕೆ 300 ಫೋನ್ ಬರ್ತಾ ಮನುಷ್ಯಂಗೆ, ಯಾರಿಗೆ? ಪರಮ್ ಸರ್ಗೆ. ಫಿಲ್ಟರ್ ಮಾಡಿ 100, 150, 200 ಕಾಲ್ನ ಅವ್ರು ಇಗ್ನೋರೇ ಮಾಡ್ತಾರೆ, ಎತ್ತದೇ ಇಲ್ಲ. ಒಂದು 50, 40ರಿಂದ 50 ಕಾಲ್ ಅಂದರೆ 10ರಿಂದ 15 ಸೆಕೆಂಡ್ ಒಂದು 8-10 ಕಾಲ್ ರಿಸೀವ್ ಮಾಡ್ತಾರೆ. ಹಲೋ, ಯಾ, ಓಕೆ ಓಕೆ, ಹಾಂ ಹಾಂ ಓಕೆ, ಈ ಥರ ಆದರೆ ಇನ್ನೊಂದೆರಡು 2-3 ನಿಮಿಷ ಮಾತಾಡ್ತಾರೆ. ಯಾವುದೋ ಪ್ರೊಫೆಷನ್ ಕಾಲು ಅಥವಾ ಇನ್ಯಾವುದೋ ಆಗಿರೋ ಒಂದು 5 ನಿಮಿಷ ಮ್ಯಾಕ್ಸಿಮಮ್ ಮಾತಾಡ್ಬೋದು. ಅದು ಬಿಟ್ಟರೆ ಇನ್ಯಾರ ಹತ್ರನೂ ಆ ವ್ಯಕ್ತಿ ಅಷ್ಟು ಮಾತಾಡಲ್ಲ. ಅವ್ರಿಗೆ ಯಾರಿಗೆ ಫೋನ್ ಮಾಡೋಕ್ಕೂ ಮುಂಚೆ, ಅವ್ರಿಗೆ ಮಾಡೋಕ್ಕೂ ಮುಂಚೆ, ಯಾಕೆಂದರೆ ನೀವು ನೆನ್ಪಿಟ್ಕೊಳ್ಳಿ, ತಮಿಳ್ ಸ್ಟಾರ್ಸ್ ಒಂದು 23 ಜನ ಸಿಗ್ತಾರೆ, ಕರ್ನಾಟಕದ ಒಂದು 16 ಜನ ಸಿಗ್ತಾರೆ.
ಹ್ಮ್
ಚಾನಲ್ ಹೆಡ್ ಅಂದರೆ ಮೂರೇ ಚಾನಲ್ ಅದು, ಮೂರೇ ಜನ, ಸುವರ್ಣ, ಕಲರ್ಸು, ಝಿ.
ಹ್ಮ್
ಉದಯ ಟಿವಿಗೆ ಅದು ಬರಲ್ಲ ಅದು. ಸೊ ಈಗ ಉದಯ ಟಿವಿಗೆ ಬಂದಿದ್ದಾರೆ ಅವರು. ಅವ್ರಿಗೆ ದಿನಕ್ಕೆ 10:30 ಮೇಲೆ ಜನ ಫೋನ್ ಮಾಡ್ತಿದ್ರಂತೆ. ಯಾರಾದರೂ ಮಾಡಿದ್ರೆ ಒಂದು ಮೆಸೇಜ್ ಹಾಕಿ ಫೋನ್ ಮಾಡ್ತಿದ್ರು. ಎಂಥ ಸ್ಟಾರ್ ಆದರೂ ಆ ಜೊತೆ ಆ ಬಾಂಡಿಂಗ್ ಇತ್ತು ಅವ್ರಿಗೆ. ಒಂದು ಮೆಸೇಜ್ ಹಾಕಿ hi, can please call me back ಅಂತ ಕಳಿಸ್ತಾರೆ. ನಾನು ಹೇಳಿದ ಎಲ್ಲ ಟಾಪ್ ಹೀರೋಗಳು ಅಂದರೆ ಯಾರೋ ಅವ್ರಿಗೆ ಮಾಡಲ್ಲ ಅಂದ್ರೆ ಆ ಥರ.
ಹ್ಮ್
ಸೊ ಆ ಮನುಷ್ಯ ಹೇಳಿದ್ದು, ಫಸ್ಟ್ ಡೇ ಎಪಿಸೋಡ್ ಶೂಟ್ ಆಯ್ತಲ್ಲ ಬಿಗ್ ಬಾಸು, ಎಡಿಟಿಂಗ್ ಮಾಡಿದ್ಮೇಲೆ ಮಲ್ಕೊಂಡ್ರಂತೆ ಹೋಗಿ. ಫಸ್ಟ್ ಎಪಿಸೋಡ್ ಶೂಟ್ ಆಯಿತು, ಪ್ರಥಮ್ ನಿನ್ನ ಬಿಗ್ ಬಾಸ್ ಕಳಿಸ್ತಂಥ ಎಪಿಸೋಡ್, ಓಕೆ ವಾಟೆವರ್ ಎಲ್ಲ ಆಯಿತು. ಬೆಳಗ್ಗೆ 8 ಗಂಟೆ 8:30ಗೆ ಅವ್ರು ಫೋನ್ ಚೆಕ್ ಮಾಡಿದಾಗ ಒಂದು 15ರಿಂದ 20 ಮಿಸ್ ಕಾಲು. ನೋಡಿ, ಅವ್ರಿಗೆ 11 ಗಂಟೆ ಮೇಲೆ, 11 ಗಂಟೆಗೂ ಮುಂಚೆ ಯಾರೂ ಫೋನ್ ಮಾಡಲ್ಲ. ಯಾಕೆಂದರೆ ಹೆದರ್ತಾರೆ, ಅಂದರೆ ಅವ್ರು ಡಿಸ್ಟರ್ಬ್ ಮಾಡೋಕ್ಕೆ ಹೆದರ್ತಾರೆ, ಯಾರು ಡಿಸ್ಟರ್ಬ್ ಮಾಡಿ. 8:30 9 ಗಂಟೆ ಒಳಗಡೆ ಒಂದು 20, 30, 40 ಮಿಸ್ ಕಾಲ್ ಇತ್ತಂತೆ, ಒಂದು 300-400 ಮೆಸೇಜ್ ಇತ್ತಂತೆ. ಎಲ್ಲಿ ಹುಡ್ಕೊಂಬಂದ್ರಿ ಹುಡುಗನ್ನ ಅಂತ.
ಹೌದು.
ತಕ್ಷಣ ಎದ್ದ ತಕ್ಷಣ ಅವ್ರ ಮುಖ ತೊಳೆದ ತಕ್ಷಣ ಹೇಳದಂಥ ಒಂದು ಮಾತು, ಈ ಸೀಸನ್ ಕ್ಲಿಕ್ ಆಗುತ್ತೆ, ನಾನೊಬ್ಬ ಒಳ್ಳೆ ಕಂಟೆಸ್ಟೆಂಟ್ನ ನನ್ನ ಶಕ್ತಿ ಮೀರಿ ಹುಡ್ಕೊಟ್ಟಿದ್ದೀನಿ, ಒಬ್ಬ ಸಾಮಾನ್ಯನ ಪ್ರಥಮ್ ಅವ್ರು ನಂಗೆ ಈಗಲೂ ಕಿವಿ ಹಿಂಡಿ ಹೇಳ್ತಾರೆ ಅವರು ಬೈದು, ಪ್ರಥಮ ಅಕಸ್ಮಾತ್ ನಿನ್ನ ಆಯ್ಕೆ ಮಾಡಿದಾಗ ನೀನು ಸೋತ್ಬಿಟ್ಟು ಒಂದು ವಾರಕ್ಕೆ ಏನಾರು ಎಲಿಮಿನೇಟ್ ಆಗಿದ್ದರೆ ಟ್ರಸ್ಟ್ ಮೀ, ನಾನು ನೆಕ್ಸ್ಟ್ ಸೀಸನ್ಲಿ ಯಾರು ಹೊಸಬ್ರು ತಗೋತಾನೆ ಇರಲ್ಲ, ಚಾಲೆಂಜಸ್ ತಗೋತಾನೆ ಇರಲ್ಲ. ನಿಂದು ಎಕ್ಸ್ಪೆರಿಮೆಂಟ್ ಗೆದ್ದಿದ್ದು ನಿನ್ಗೆ ಅನ್ಕೊಂಡಿದ್ಯಾ ನನ್ನಿಂದ ನಿಂಗೆ ಹೆಲ್ಪ್ ಆಯಿತು ಅಥವಾ ಕಲರ್ಸಿಂದ ಅಲ್ಲ. ಅಟ್ the same time ನನ್ನ ಹೊಸ ಆಲೋಚನೆಗೆ ನಿನ್ನ ಕೈ ಹಿಡಿದೆ. ಅಕಸ್ಮಾತ್ ಏನಾರು ಆ ಸೀಸನ್ ಫಸ್ಟ್ ವ್ಯಕ್ತಿ ಸೋತಿದ್ರೆ ನಾನು ಸೆಲೆಬ್ರಿಟೀಸು ಸ್ಟಾರ್ಸ್ ಬಿಟ್ಟು ಬೇರೆ ಇನ್ಯಾರನ್ನೂ ತಗೋತಾನೆ ಇರಲ್ಲ, ಆ ಮಟ್ಟಕ್ಕಾಗೋದು. ನನಗೊಂದು 300-400 ಜನ ಮೆಸೇಜ್ ಬೆಳಗ್ಗೆ 7:30ಗೆ ಕಳಿಸಿದ್ದಾರೆ. ವಾವ್, ಎಲ್ಲಿ ಹುಡ್ಕೊಂಬಂದ್ರಿ ರಾತ್ರಿ 2:30 ಕಳಿಸಿದ್ದಾರೆ, ಅಮೇರಿಕಾಯಿಂದ ಕಳಿಸಿದ್ದಾರೆ. ಎಲ್ಲ ನೋಡಿದಾಗ ನನಗೆ ಸಮಾಧಾನ ಆಯಿತು. ಪ್ರಥಮ್ ನಾನು ಹಾಕೊಂಡ್ರೆ ಕ್ಯಾಪ್ ಅಥವಾ ನಾನೊಬ್ಬ ಕಲರ್ಸ್ ಹೆಡ್ ಆಗಿದ್ರು, ಬಿಗ್ ಬಾಸ್ನ ಡೈರೆಕ್ಟರ್ ಆಗಿದ್ರು, ಆ ಎಪಿಸೋಡ್ನ ಎಂಜಾಯ್ ಮಾಡಿ ನಾನೊಂದು ಸೀಸನ್ ಕೊಟ್ಟೆ ಅಂತ ನಾನಂದೆ. ಸರ್ ನೀವು ಅಷ್ಟು ಕೊಟ್ಟಿದ್ದಲ್ಲ, 6-7 ಸಿನಿಮಾ ನಾನು ಸಿನಿಮಾ ಕ್ಯಾಮ್ರಾ ಶೂಟ್ ನೋಡೋಣ ಅಂತ ಡೈರೆಕ್ಟರ್ ಆಗಬೇಕು ಅಂತ ಬಂದವನು 7 ಸಿನಿಮಾ ಹೀರೋ ನನಗೆ ಮಾಡಿಕೊಟ್ಟಿದ್ದೀರಾ. ನಾನು ಅದಕ್ಕೆ ಅವ್ರನ್ನ ಭಾವಿಸಂದೆ. ಯಾಕೆಂದರೆ ನನ್ನ ಸಿನಿಮಾ ಅವ್ರು ಹೋಗ್ಬೇಕಾರೆ ಕಲರ್ಸ್ ಬಿಟ್ಟು ಹೋಗ್ಬೇಕಾರೆ ಆ ಮನುಷ್ಯ ಹೇಳಿದ್ದು, ಯಾರೋ ಪರಮ್ ಸರ್, ಯಾರಿಗೆ ಪ್ರಶಾಂತ್ ನಾಯಕ್ಕೆ ಈ ಮಾತು ಅವರು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಅವನು ಪ್ರಥಮ್ಗೆ ಒಂದು ಸಿನಿಮಾ ಏನಿದೆ ತೊಗೊಂಬಿಡಿ, ಒಂದು ನಟಭಯಂಕರ ಅಂತ. ಆ ಮಾತನ್ನ ಬಿಟ್ಟು ಹೋದ್ರು ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಬಿಡ್ಲ. ನನ್ನೇ ಹುಡುಕಿಸಿ ವಾಪಸ್ ಫೋನ್ ಮಾಡಿ, ನಾನು ನಟಭಯಂಕರ ಸ್ವಲ್ಪ ಲಾಸ್ ಆಯಿತು, ಕಷ್ಟದಲ್ಲಿದ್ದೀನಿ ಅಂದಾಗ ತಕ್ಷಣ ಆ ಸಿನಿಮಾನ ಪರ್ಚೇಸ್ ಮಾಡಿ ನನಗೆ ಇಬ್ಬರು ಜೀವನಕ್ಕೆ ದಾರಿ ಮಾಡಿಕೊಟ್ರು. ನಾನು ಇವತ್ತಿಗೂ ಅವ್ರನ್ನ ಬದುಕಿರೋ ತನಕ ಅವ್ನು ಸ್ಮರಿಸ್ತೀನಿ. ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಇದು ನಿಮ್ಗೆ ಯಾಕೆಂದ್ರೆ ತುಂಬ ಎಂಟರ್ಟೈನಿಂಗ್ ಆಗಿ ಹೇಳ್ತೀನಿ ಅಂದರೆ, ಇದೇ ಕಲರ್ಸ್ ಹೆಡ್ ಆಗಿದ್ದಂತಹ ಪರಮ್ ಸರು ಈಗ ಕಟ್ಟಾಗಿ ಇದಕ್ಕೆ ಬಂದರು. ಎಲ್ಲಿಗೆ? ಉದಯ TV head ಆಗಿದ್ದಾರೆ ಸೌತ್ ಇಂಡಿಯಾಗೆ. ಜಿಯೋ ಸ್ಟುಡಿಯೋಸ್ಗೆ ಅಂತ ಹೋದರು. ಒಂದು ಮಜವಾದ ಘಟನೆ ಹೇಳ್ತೀನಿ ನಿಮ್ಗೆ, ಸಕ್ಸಸ್ ಮನುಷ್ಯಂಗೆ ಯಾಕೆ ಬೇಕಾಗತ್ತೆ ಅಂತ. ಇದನ್ನು ಮಾತ್ರ ಕಟ್ ಮಾಡದೆ ಹಾಕಿ. ಮನುಷ್ಯಂಗೆ ಸಕ್ಸಸ್ ಅಥವಾ ನೀವು ಊರು ಬಿಟ್ಟು ಬಂದಿದ್ದಕ್ಕೆ ನೀವು ಹುಡ್ಕೊಂಬಂದ್ರಿ ವಿಶ್ವಾಸದಿಂದ, ನೀವು ಯಾಕೆ ಬಂದ್ರಿ ಅನ್ನೋದು ಇವತ್ತು ನಿಮ್ಗೆ ಗೊತ್ತಾಗುತ್ತೆ ಹೇಳ್ತೀನಿ. ಅವ್ರು ಕಲರ್ಸ್ ಹೆಡ್ ಆಗಿದ್ದಾಗ ಮನುಷ್ಯಂಗೆ ಸಕ್ಸಸ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಇದನ್ನು ಕರೆಕ್ಟಾಗಿ, ಬಟ್ ನೀವು ಹುಡ್ಕೊಂಬಂದ್ರಿ, ನಾ ಹೊರಗೆ ಊರಿಗೆ ಬಂದಮೇಲೆ ಯಾಕೆ ಅನ್ನೋದನ್ನು ಭಾಳ ಸ್ಪೆಷಲಾಗಿ ಹೇಳ್ತೀನಿ ಕೇಳಿ. ಅವ್ರು ನಂಗೆ ಹೇಳಿದ ಮಾತು, ಪ್ರಥಮ ನನ್ನ ಕಲರ್ಸ್ ಹೆಡ್ ಆಗಿದ್ದಾಗ ನನಗೆ ಒಂದು 1.25, 1.5 ಲಕ್ಷನ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇರೋ, ನಾನು ನೋಡ್ತಾನೆ ಇಲ್ಲ. ಯಾವತ್ತೋ ವರ್ಷಕ್ಕೋ 5 ವರ್ಷಕ್ಕೋ 6 ತಿಂಗಳಿಗೋ ಒಂದು ಪೋಸ್ಟ್ ಅಂತ ಹಾಕ್ತಾಯಿದ್ದೆ. ನಾನು ಯಾವಾಗ ಕಲರ್ಸ್ ಬಿಟ್ಟು ಬ್ರೇಕ್ ತೊಗೊಂಡು ಒಂದು ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡು ಡೈಲಿ ನನಗೆ 300 ಕಾಲ್ ಬರ್ತಿತ್ತು. ನಾನು ಕಲರ್ಸ್ ಬಿಟ್ಟು 1 ಮಂತು 15 ದಿನ ಫಸ್ಟ್ ಒಂದಷ್ಟು ಫೋನ್ಗಳು ಬಂದವು. ಅದಾದ ಮೇಲೆ ನನಗೆ ದಿನಕ್ಕೆ 10ರಿಂದ 15 ಕಾಲಿಗೆ ಸೀಮಿತ ಆಯಿತು. ಅದರಲ್ಲಿ HDFC bank ಯಾವುದೋ ಲೋನ್ ತೊಗೊಂಡು ಮಾಡಿದ್ರೆ ಇನ್ಯಾರೋ ನನ್ನ ಆಫೀಸ್ ಸ್ಟಾಫ್ ನನ್ನ ಜೊತೆ ಪ್ರಾಮಾಣಿಕ ನಿಷ್ಠ ಇದ್ದ. ಬಟ್ ಇವತ್ತಿಗೂ ಒಂದು ಫೋನ್ ಬರುತ್ತೆ, ಒಬ್ಬ ಮುಟ್ಟಾಳಂದು ಅಥವಾ ಒಬ್ಬಂದು, ಅದು ಪ್ರಥಮದು. ಇವತ್ತಿಗೂ ಹೇಗಿದ್ರೆ ಸರ್ ಅಂತ ಕೇಳಕ್ಕೆ ಮಾಡ್ತೇನೆ. ನಂಗೆ ಇವತ್ತಿಗೂ ಆ ಕೃತಜ್ಞತೆ ಇದೆ. ಪೊಸಿಷನ್ ಚೇಂಜ್ ಆದಮೇಲೆ ಜನ ಹೋಗೋದು ಜಾಸ್ತಿ. ಇನ್ಸ್ಟಾಗ್ರಾಮಲ್ಲಿ ಬರೀ ನನಗೆ 20 ದಿನದಲ್ಲಿ 10,000 ಜನ ಅನ್ಫಾಲೋ ಮಾಡಿದ್ರು ಅಂತ ಪರಮ್ ಸರ್ ಹೇಳಿದ್ರು. ನಂಗೆ ನಗು ಬಂತು. ಅಂದರೆ ಮನುಷ್ಯನ ಸಕ್ಸಸ್ ಎಷ್ಟು ಮುಖ್ಯ ಆಗುತ್ತೆ ಅಂತ. ಈ ಒಬ್ಬ MLA ಆಗಿದ್ದಾಗ ಬೆಲೆ ಬೇರೆ, ಅವ್ನು ಮಾಜಿ ಅಂತ ಆಗೋದಾಗ ಒಬ್ಬ ಮಿನಿಸ್ಟರ್ ಮಾಜಿ ಅಂತ ಆದರೆ, ಈಗ ಅದಕ್ಕೆ ನೋಡಿ ರಾಜ್ಯ ಸರ್ಕಾರಕ್ಕೆ ಚೇಂಜ್ ಆಗ್ತಾ ಇದೆಯಲ್ಲ ಈಗ ಸಂಪುಟ ಹೆಸರು, ಯಾಕೆ ಎಲ್ರಿಗೂ ಭಯ ಅಂದರೆ ಎಲ್ಲಿ ನನ್ನ ಮಾಜಿ ಆಗೋಯ್ತೀನೋ ಅನ್ನೋ ಕಾರಣಕ್ಕೆ ಅವ್ರಿಗೆ ಭಯ. ಯಾಕೆ ಈ ಮಾತು ಹೇಳ್ದೆ ಅಂದರೆ ಇದವ್ರು ಹೇಳಿದ್ದು, ಒಂದು ಸಲ ಪೊಸಿಷನ್ ಚೇಂಜ್ ಆಯ್ತು ಅಂದರೆ ನಿಮ್ಗೆ ಬರುವಂಥ ಒಂದಿಮಾಗದವ್ರು ಹೊರಟೋಗ್ತಾರೆ.
ಅಧಿಕಾರ.
ಅವ್ರು ಅದೇ ಹೇಳಿದ್ರು, ನನಗೆ 10,000 ಜನ ಅನ್ಫಾಲೋ ಮಾಡಿದ್ರು ಪ್ರಥಮ್, ನನಗೇನು ಅನ್ನಿಸ್ಲ. ಸಿ I am not, ನನ್ನ ಸೋಷಿಯಲ್ ಮೀಡಿಯಾದ ಯಾವುದೇ ಡಿಪೆಂಡೆಂಟ್ ಅಲ್ಲ, ಏನೂ ಅಲ್ಲ. ನಾನು ಇಲ್ಲಿ ತನಕ ಕೆಲಸ ಮಾಡ್ಕೊಂಡು 10 ವರ್ಷ ನನ್ನ ಕನಸಿನ ಕಲರ್ಸ್ನ ಮೊದಲನೇ ಪೊಸಿಷನ್ ತೊಗೊಂಬಂದು ನಿಲ್ಲಿಸಿದ್ದೆ. ನನಗೆ ಖುಷಿಯಾಗಿ ನಾನು ಬೇಡಿಕೆಯಲ್ಲಿದ್ದಾಗ ನಾನು ರಿಟೈರ್ಡ್ ಆದೆ. ಸೊ ಒಂದು ಇದಷ್ಟಾಯಿತು. 300 ಫೋನ್ ಬರ್ತಿದ್ದು, 10 ಕಾಲ್ಗಿಳೀತು. ಎಲ್ಲ ಕಟ್ಟಾಗಿ 290 ಜನ ಕಟ್ಟಾದರು. 200 ಫೋನ್ ಬರ್ತಿತ್ತು, ಅದರಲ್ಲಿ 190 ಕಾಲ್ ಕಟ್ಟಾಯಿತು. HDFCದು ಫ್ರೆಂಡ್ಸ್ದು ಫ್ಯಾಮಿಲಿದು ಒಂದೋ ಎರಡೋ ಬಂದರೆ ಪ್ರಥಮದು ಪ್ರತಿದಿನ ಒಂದು ಫೋನ್ ಬರುತ್ತೆ. ಇದನ್ನು ಹೇಳಿದ್ರು. ನನಗಾಗ ನನಗೆ ಯಾರು ಅನ್ನ ಹಾಕಿದಾರೋ ನಾನು ಅವ್ರಿಗೆ ಕೃತಜ್ಞತೆ ಇದೆ ಅಂತ ನನಗನ್ನಿಸ್ತು. ನನಗೆ ಆ ಕೃತಜ್ಞತೆ ಹಾಂ ಅಂದರೆ ಮನುಷ್ಯ ಅಧಿಕಾರ ಬಿಟ್ಟು ಈಗ ಬೆಂಗಳೂರಿದ್ದಾಗ ನಂಗೆಲ್ಲ ಸಿಗುತ್ತೆ. ನೀವು ಬೆಂಗಳೂರಲ್ಲಿ ನಂಗೆ ಸಿಕ್ಕಿ ಇಂಟರ್ವ್ಯೂ ಮಾಡಿದ್ರೆ ನಂಗೇನು ಸ್ಪೆಷಲ್ ಅನಿಸ್ತಾ ಇಲ್ಲ.
ಹೌದು.
200 ಕಿಲೋಮೀಟ್ರ್ ದೂರ ರೀ, ನಿಮ್ಗೆ ಅಲ್ಲಿ ಕಾಫಿ ಸಿಗ್ತೋ ಊರಲ್ಲಿ ಅಥವಾ ಏನು ಸಿಗ್ತೋ ಗೊತ್ತಿಲ್ಲ, ಹಳ್ಳಿಗೆ ಹುಡ್ಕೊಂಬಂದಿದ್ದೀರ ಅಂದರೆ. ಸೊ ಯಾಕೆ ಮನುಷ್ಯನ ಆ ಪೊಸಿಷನ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಈ ಜನ್ರೇಷನ್ಲಿ, ಅದಕ್ಕೆ ಇರೋದನ್ನು ಪಡ್ಕೊಳ್ಳಿ, ಇದ್ದ ಸಮಯ ಅನುಭವಿಸಿ, ಅದನ್ನು ನೆನಪಲ್ಲಿ ಉಟ್ಕೊಳ್ಳೋಂಗೆ ಮಾಡ್ಕೊಳ್ಳಿ. ಇದು ನಾನು ಜನರಿಗೆ ಪ್ರೀತಿಯಿಂದ ಹೇಳೋ ಮಾತು. ನನ್ನ ಸ್ನೇಹಿತರಾದ ರಾಕೇಶ್ ಅವ್ರು ಬಂದಿದ್ದೀರಾ, ನನಗೆ ಬಹಳ ಖುಷಿ ನಮ್ಮೂರಿಗೆ. ಇದಿಷ್ಟು ನನ್ನ ಬೆಂಗಳೂರಿಂದ ಬಂದಂಥ ಜರ್ನಿ. ಈಗ ಊರಿಂದ ಹೇಳ್ತೀನಿ.